ಸ್ಟ್ಯಾಂಡ್ ಸ್ವಲ್ಪ ಕಿತ್ತೋಗ್ಬಿಟ್ಟಿದೆ. Just yes, Bigg Boss live ಮಾತುಕತೆಗೆ ಸ್ವಾಗತ. ಎಸ್, ಇವತ್ತು ಬಿಗ್ ಬಾಸ್ ಲೈವ್ ಮಾತುಕತೆ ಮಾಡ್ತಾ ಇದ್ದೀನಿ. ಸೀಸನ್ ಶುರುವಾಗಿ ಎಷ್ಟು ದಿವಸ ಆಯಿತು, ಆದರೂ ಕೂಡ ಮಾಡೋದಕ್ಕೆ ಸ್ವಲ್ಪ ಟೈಮ್ ಕನ್ಸ್ಟ್ರೇನ್ ಆಗಿತ್ತು, ಅದಕ್ಕೋಸ್ಕರ ಮಾಡಿರಲಿಲ್ಲ. ಇವತ್ತು ಮಾಡ್ತಾ ಇದ್ದೀನಿ. ಇನ್ನು ಯಾರು ಜಾಯಿನ್ ಆಗಿಲ್ಲ ಅಂತ ಅನ್ಕೋತೀನಿ. ಎಸ್, ಮಹಿ ಕೆ ವೈ ಅನ್ನೋರು ಜಾಯ್ನ್ ಆಗಿದ್ದೀರಾ. ಹಾಯ್ ಹಾಯ್ ಮಹಿ ಅವರೇ. ನೋಡ್ತಾ ಇದ್ದೀರಾ ಬಿಗ್ ಬಾಸ್ನ? ಹೇಗೆ ಅನಿಸ್ತಿದೆ, ಹೇಗೆ ಬರ್ತಿದೆ? ಆ್ಯಂಡ್ ಲೈವ್ ಮಾತುಕತೆಯಲ್ಲಿ ಕೆಲವೊಂದಿಷ್ಟು ವಿಡಿಯೋಗಳು ವೈರಲ್ ಆಗ್ತಿದೆ. ಇನ್ಸ್ಟಾಗ್ರಾಮಲ್ಲಿ ಎಲ್ಲರೂ ಕೂಡ ಪದೇ ಪದೇ ಕಳಿಸಿ ಅದ್ರ ಬಗ್ಗೆ ಮಾತಾಡೋದಕ್ಕೆ ಹೇಳ್ತಿದ್ದೀರಾ. ಸೊ ಅದ್ರ ಬಗ್ಗೆ ಮಾತಾಡೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಆ್ಯಂಡ್ ಎಸ್, ಲೈವ್ ಮಾತುಕತೆಯಲ್ಲಿ ರಾಶಿಕಾ ಮತ್ತು ರಿಷಾ ಅವರು ಒಂದು masterplan ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ರಿಷಾ ಅವ್ರಿಗೆ ಅಷ್ಟು ಬೇಗ ಅರ್ಥ ಆಗಿರಲಿಲ್ಲ ಹೇಳಬೇಕು ಅಂತಂದರೆ. ರಾಶಿಕಾ ಅವರು ಆಮೇಲೆ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ರಿಷಾ ಅವ್ರಿಗೆ. ಲೈಕ್ ಗಿಲ್ಲಿನ ಹೊಡಿಬೇಕು ಅಂತಂದರೆ, ಗಿಲ್ಲಿಗೆ ಏನಾದರೂ ಒಂಚೂರು ಪ್ರಾಬ್ಲಮ್ ಕೊಡಬೇಕು ಅಂತಂದರೆ ನಾವು ಕಾವ್ಯನ ಟಾರ್ಗೆಟ್ ಮಾಡಬೇಕಾಗುತ್ತೆ ಅನ್ನುವಂಥ ಒಂದು ಮನಸ್ಥಿತಿನ ಇಟ್ಕೊಂಡು ಆಟ ಆಡ್ತಿದ್ದಾರೆ ಇವರಿಬ್ರು. ಸೊ ಏನು ಅನ್ನಿಸ್ತಿದೆ ನಿಮಗೆ ಇವರಿಬ್ಬರನ್ನ ನೋಡ್ತಿದ್ರೆ? ಈ ರೀತಿ ಎಲ್ಲ ಕೆಟ್ಟದಾಗಿ ಪ್ಲಾನ್ ಮಾಡುವಂಥ ಅವಶ್ಯಕತೆ ಇದೆಯಾ? ನಿಮ್ಗೆ ಏನು ಅನಿಸ್ತಿದೆ ಅದನ್ನ ಕಮೆಂಟ್ ಮಾಡಿ ಫ್ರೆಂಡ್ಸ್. ಎಸ್, ಯಾರು ಕೂಡ ಇನ್ನೂ ಜಾಯಿನ್ ಆಗಿಲ್ಲ, ಇನ್ನು ಯಾರಿಗೂ ನೋಟಿಫಿಕೇಶನ್ ಹೋಗಿಲ್ಲ ಅಂತ ಅನ್ಸುತ್ತೆ. ಯಾಕಂದರೆ almost one o'clock time ಇದು. ಈ ಟೈಮಲ್ಲಿ ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ಸೊ ಅದರಿಂದ ಜಾಯಿನ್ ಆಗೋದು ಸ್ವಲ್ಪ ಲೇಟ್ ಆಗ್ತಿರ್ಬೋದು. ಸೊ ಬೇಗ ಬೇಗ ಜಾಯಿನ್ ಆಗಿ ವಿಡಿಯೋನ ನೋಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದೇ ರೀತಿಯಾದಂಥ ಲೈವ್ ಅಪ್ಡೇಟ್ಸ್ ಬೇಕು ಅಂತಂದರೆ, ಲೈವಲ್ಲಿ ಕುತ್ಕೊಂಡು ಡಿಸ್ಕಸ್ ಮಾಡ್ತಾ ಮಾತಾಡಬೇಕು ಅಂತ ಅನ್ಸಿದ್ರೆ, ಎಸ್, ಮುಂದಿನ ವಿಡಿಯೋಗಳಲ್ಲೂ ಕೂಡ ನಾನು ಲೈವ್ ಮಾಡ್ತಾ ಇರ್ತೀನಿ. ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿರಿ. ಸೊ ಲೈಕ್ ನಾವು ಡಿಸ್ಕಸ್ ಮಾಡ್ಬೋದು. ಜಸ್ಟ್ ನಾರ್ಮಲ್ ವಿಡಿಯೋ ಮಾಡಿ ಹಾಕ್ತೀನಿ ಅಂತಂದರೆ ಹೇಗಾಗ್ಬಿಡುತ್ತೆ ಅಂದರೆ, ನಾನು ನನ್ನ ಒಪಿನಿಯನ್ ಹೇಳ್ತಾ ಇರ್ತೀನಿ. ನೀವು ನಿಮ್ಮ ಒಪಿನಿಯನ್ ಹೇಳಬೇಕು ಅಂತಂದರೆ ನೆಕ್ಸ್ಟ್ ಡೇ ನೀವು ಆ ವಿಡಿಯೋನ ನೋಡಿದಾಗ ಅಥವಾ ಯಾವಾಗ ವಿಡಿಯೋನ ನೋಡ್ತೀರೋ ಆವಾಗ ಕಮೆಂಟ್ ಮಾಡಿದಾಗ ಮಾತ್ರ ನನಗೆ ಅದು ಕಮೆಂಟ್ ನೋಡಿದಾಗ ಗೊತ್ತಾಗುತ್ತೆ. ಬಟ್ ಈ ರೀತಿ ಲೈವ್ ಬಂದಾಗ ನೀವು ವಿಡಿಯೋನ ಲೈವ್ ಆಗಿ ನೋಡ್ತಿದ್ರೆ ನಾನು ನನ್ನ ಒಪಿನಿಯನ್ಸ್ನ ಹೇಳ್ತಾ ಇರ್ಬೋದು, ನೀವು ಆನ್ ಸ್ಪಾಟ್ ಲೈವಲ್ಲಿ ಕಮೆಂಟ್ಸನ್ನು ಮಾಡ್ತಾ ಇರ್ಬೋದಲ್ವಾ. ಸೊ ಕಮೆಂಟ್ಸ್ ಮಾಡ್ಬೇಕಾದ್ರೆ ನಾನು ಆ ಕಮೆಂಟ್ಸ್ಗೆ ರಿಪ್ಲೈ ಕೊಟ್ಕೊಂಡು ಹೋಗ್ಬೋದು. ಸೊ ಇಬ್ಬರು ಕೂಡ ಕುತ್ಕೊಂಡು ಡಿಸ್ಕಸ್ ಮಾಡೋ ರೀತಿ ಆಗುತ್ತೆ. ಸೊ ಎಸ್, ಇನ್ನೂ ಯಾರು ಜಾಯಿನ್ ಆಗಿಲ್ಲ. ಒಬ್ಬರು ಮಹಿ ಅನ್ನೋರು ಜಾಯಿನ್ ಆದರು. And yes, still not yet. ಯಾರಿಗೂ ಕೂಡ ನೋಟಿಫಿಕೇಶನ್ಸ್ ಹೋಗಿಲ್ಲ ಅಂತ ಅನಿಸುತ್ತೆ. ಒಬ್ರು ಯಾರು ಜಾಯಿನ್ ಆದರು, ಯಾರು?
ಎಸ್, ಗಿಲ್ಲಿ ಅವರು ಹೇಗೆ ಆಟ ಆಡ್ತಿದ್ದಾರೆ ಅಂತ ಅನ್ನಿಸ್ತಿದೆ, ಹಾಗೆ ಕಾವ್ಯ ಅವ್ರು ಹೇಗೆ ಆಡ್ತಿದ್ದಾರೆ ಅಂತ ಅನ್ನಿಸ್ತಿದೆ. ಎಲ್ಲರೂ ಕೂಡ ಎಸ್ ಅಫ್ಕೋರ್ಸ್ ಗಿಲ್ಲಿನ ಟಾರ್ಗೆಟ್ ಮಾಡ್ತಿದ್ದಾರೆ. ಹಾಗೆ ಗಿಲ್ಲಿ ಕಾವ್ಯ ಹಿಂದೆ ಇರೋದ್ರಿಂದ ಕಾವ್ಯನೂ ಕೂಡ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ. ಆ್ಯಂಡ್ ಯಾ ಇವತ್ತಿನ ಎಪಿಸೋಡು ಆ ಪ್ರೋಮೋ ಬಗ್ಗೆ ಮಾತಾಡಬೇಕು ಅಂತಂದರೆ ಏನನ್ನಿಸ್ತು ಅಂದರೆ, ಆ ಪ್ರೋಮೋ ನೋಡಿದಾಗ ಇಷ್ಟು ದಿವಸ ಅಶ್ವಿನಿ ಅವರು ಲೈಕ್ ಅವರೇ ಮೇಯ್ನಾಗಿ ಹೋಗಿ ಅವರೇ ಮುಂದೆ ನಿಂತ್ಕೊಂಡು ಜಗಳ ಮಾಡ್ತಿದ್ರು. ಬಟ್ ಇವಾಗ ಏನಂತಂದರೆ ಕೀ ಕೊಟ್ಬಿಡ್ತಿದ್ದಾರೆ ಬೇರೆ ಕಂಟೆಸ್ಟೆಂಟ್ಗಳಿಗೆ. ಕೀ ಕೊಟ್ಟು ಬೇರೆ ಕಂಟೆಸ್ಟೆಂಟ್ಗಳ ಕೈಯಲ್ಲಿ ಜಗಳ ಜಾಸ್ತಿ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಿದೆ. ಎಷ್ಟು ದಿವಸ ಅವ್ರ ಮಾತನ್ನ ಕೇಳ್ಕೊಂಡು ಜಗಳ ಆಡೋದಕ್ಕೆ ಸುದಿ ಅವ್ರು ಇರ್ತಿದ್ರು. ಸುದಿ ಅವ್ರಿಗೆ ಒಂದು ಎರಡು ವಾರದಿಂದ ತುಂಬ ಚೆನ್ನಾಗಿ ಕ್ಲಾಸ್ ನಡೀತಿದೆ ಸುದೀಪಣ್ಣ ಕೈಯಲ್ಲಿ. ಅದಕ್ಕೋಸ್ಕರ ಸುದಿ ಅವ್ರು ಸ್ವಲ್ಪ ತಣ್ಣಗಾಗಿದ್ದಾರೆ. ಇವಾಗ ಬೇರೆ ಕಂಟೆಸ್ಟೆಂಟ್ನ ಉಟ್ಕೊಂಡಿದ್ದಾರೆ ಅಶ್ವಿನಿ ಅವರು. ಧ್ರುವಂತ್ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಧ್ರುವಂತ್ ಅವ್ರಿಗೆ ಚೆನ್ನಾಗಿ ಕೀ ಕೊಟ್ಟಿದ್ದಾರೆ. ಗಿಲ್ಲಿ ಗಿಲ್ಲಿ ಗಿಲ್ಲಿ, ಲೈಕ್ ಏನ್ ಯಾವಾಗೂ ಗಿಲ್ಲಿ ಗಿಲ್ಲಿ ಅನ್ಕೊಂಡು ಅಂತ ಹೇಳಿ ಧ್ರುವಂತ್ ಅವ್ರಿಗೆ ಟಾಂಗ್, ಲೈಕ್ ಟಾಂಗ್ ಅಂತ ಅಲ್ಲ, ಧ್ರುವಂತ್ ಅವ್ರಿಗೆ ಎತ್ ಕೊಡ್ತಿದ್ದಾರೆ ಗಿಲ್ಲಿ ಅವ್ರ ಮೇಲೆ. ಆ್ಯಂಡ್ ಅದನ್ನ ಗಿಲ್ಲಿ ಅವ್ರು ತುಂಬಾ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡ್ತಿದ್ದಾರೆ. ಗಿಲ್ಲಿ ಹತ್ರ ಜಗಳ ಆಡ್ಕೊಂಡು ಸೇಮ್ ಅಶ್ವಿನಿ ಅವರ ಒಪಿನಿಯನ್ ಏನಿತ್ತು ಅದನ್ನೇ ಗಿಲ್ಲಿ ಅವ್ರ ಹತ್ರ ಆ ಒಪಿನಿಯನ್ಸ್ನ ಇಟ್ಕೊಂಡು ಜಗಳ ಆಡ್ತಿದ್ದಾರೆ. ಬೇರೆಯವರ ವ್ಯಕ್ತಿತ್ವನ ಕೆಳಗಡೆ ಹಾಕಿ ನೀನು ಕಾಮಿಡಿ ಮಾಡೋದ್ರಲ್ಲಿ ಯಾವ ಅರ್ಥನೂ ಇಲ್ಲ ಅಂತ ಹೇಳ್ಕೊಂಡು ಈ ಟಾಪಿಕನ್ನು ಇಟ್ಕೊಂಡು ಜಗಳ ಮಾಡ್ತಿದ್ದಾರೆ. ನಿಜಕ್ಕೂ ಅನಿಸ್ತಿದ್ಯಾ ಫ್ರೆಂಡ್ಸ್ ನಿಮಗೆ, ಲೈಕ್ ಬೇರೆಯವ್ರ ವ್ಯಕ್ತಿತ್ವನ ಇಟ್ಕೊಂಡು ಗಿಲ್ಲಿಯವರು ಕಾಮಿಡಿ ಮಾಡ್ತಿದ್ದಾರೆ, ಅವರ ವ್ಯಕ್ತಿತ್ವನ ಕೆಳಗಡೆ ಹಾಕಿ ಗಿಲ್ಲಿಯವರು ಒಂದು ಕಾಮಿಡಿ ಮಾಡಿಕೊಂಡು ಮುಂದೆ ಬರ್ತಿದ್ದಾರೆ ಅಂತ ನಿಮ್ಗೆ ಅನ್ನಿಸ್ತಿದ್ಯಾ? ನನಗಂತೂ ನಿಜಕ್ಕೂ ಖಂಡಿತವಾಗ್ಲೂ ಅನಿಸ್ತಿಲ್ಲ. ಯಾಕೆ ಅಂತಂದ್ರೆ ಯಾರೋ ಬಂದು ಇನ್ನೊಬ್ಬರ ವ್ಯಕ್ತಿತ್ವನ ಕೆಳಗಡೆ ಹಾಕ್ತಾರೆ ಅಂತಂದ್ರೆ ನೀವು ಅಷ್ಟೊಂದು ವೀಕ್ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಗೆ. ಸರಿ, ಓಕೆ, ಆ ವ್ಯಕ್ತಿ ನಿಮ್ಮ ವ್ಯಕ್ತಿತ್ವನ ಕೆಳಗಡೆ ಹಾಕ್ತಿದ್ದಾನೆ ಅಂತಂದ್ಮೇಲೆ, ಆ ವ್ಯಕ್ತಿಗೆ ನಿಮ್ಮ ವ್ಯಕ್ತಿತ್ವನ ಕೆಳಗಡೆ ಹಾಕೋದಕ್ಕೆ ಚಾನ್ಸ್ ಸಿಗ್ತಿದೆ ಅಂತಂದ್ಮೇಲೆ ಆ ವ್ಯಕ್ತಿ ವ್ಯಕ್ತಿತ್ವನು ಕೆಳಗಡೆ ಹಾಕೋದಕ್ಕೆ ನಿಮಗೂ ಕೂಡ ಚಾನ್ಸ್ ಇರುತ್ತೆ ಅಲ್ವಾ? ನೀವು ಕೂಡ ಅದೇ ಕೆಲಸನ ಮಾಡಿ, ನೀವು ಕೂಡ ಅದೇ ಕೆಲಸ ಮಾಡ್ಬೋದಲ್ವಾ? ಆ ವ್ಯಕ್ತಿ ವ್ಯಕ್ತಿತ್ವನ ಕೆಳಗಡೆ ಹಾಕ್ಬಿಟ್ಟು ನೀವು ಟಾಪಲ್ಲಿ ಕಾಣಿಸ್ಕೊಂಬೋದಲ್ಲ, ಗಿಲ್ಲಿಗಿಂತ ಟಾಪ್ ಹೋಗ್ಬೋದಲ್ವಾ? ಜಸ್ಟ್ ಮಾತ್ರ ನಿಮಗೆ ಗಿಲ್ಲಿ ಅಷ್ಟು ಕಾಮಿಡಿ ಮಾಡೋಕ್ಕಾಗ್ತಿಲ್ಲ, ಗಿಲ್ಲಿ ಅಷ್ಟು ಕಂಟೆಂಟ್ ಕೊಡೋಕ್ಕಾಗ್ತಿಲ್ಲ, ಗಿಲ್ಲಿ ಅಷ್ಟು ಕಾಣಿಸ್ಕೊಳಕ್ಕಾಗ್ತಿಲ್ಲ ಅಂತ ಅಂದಿದ ತಕ್ಷಣ ನೀವು ಗಿಲ್ಲಿನ ಟಾರ್ಗೆಟ್ ಮಾಡೋದು ತುಂಬಾನೇ ತಪ್ಪಾಗುತ್ತೆ. ನೀವು ಗಿಲ್ಲಿನ ಬೀಟ್ ಮಾಡ್ಕೊಂಡು ಹೋಗ್ಬೇಕು ಅಂತಂದ್ರೆ ನೀವು ಅವ್ರಿಗಿಂತ ಹೆಚ್ಚಾಗಿ ಕಂಟೆಂಟ್ ಕೊಡ್ಬೇಕಾಗತ್ತೆ, ಅವ್ರಿಗಿಂತ ಹೆಚ್ಚಾಗಿ ಕಾಣಿಸ್ಕೊಳ್ಬೇಕಾಗತ್ತೆ. ಬಟ್ ನೀವುಗಳೇನ್ ಮಾಡ್ತಿದ್ದೀರಾ? ಜಸ್ಟ್ ಜಗಳ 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 ಆಡೋದನ್ನ ಬಿಟ್ರೆ ಬೇರೆ ಏನನ್ನೂ ಸಹ ನೀವುಗಳು ಮಾಡ್ತಿಲ್ಲ. ಜಸ್ಟ್ ಜಗಳ ಆಡ್ಕೊಂಡು ಇಲ್ಲಿ ಗಿಲ್ಲಿನ ಟಾರ್ಗೆಟ್ ಮಾಡೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ಬಿಗ್ ಬಾಸ್ ಏನು ಹೇಳ್ ಕಳ್ಸಿಲ್ಲ ಅಲ್ವಾ ಗಿಲ್ಲಿಗೆ, ಲೈಕ್ ನಿಮಗ್ ಮಾತ್ರ ಪರ್ಮಿಷನ್ ಇರೋದು ಬೇರೆಯವ್ರ ವ್ಯಕ್ತಿತ್ವನ ಕೆಳಗಡೆ ಹಾಕಿ ಕಾಮಿಡಿ ಮಾಡೋದಕ್ಕೆ ನಿಮಗ್ ಮಾತ್ರ ಪರ್ಮಿಷನ್ ಇರೋದು, ಬಟ್ ಬೇರೆ ಕಂಟೆಸ್ಟೆಂಟ್ಗಳಿಗೆ ಪರ್ಮಿಷನ್ ಇಲ್ಲ ಅಂತ ಹೇಳಿ ಗಿಲ್ಲಿಗೆ ಬಿಗ್ ಬಾಸ್ ಅವರು ಹೇಳಿ ಹೇಳ್ ಕಳ್ಸಿಲ್ವಲ್ಲ. ನಿಮಗೂ ಕೂಡ ಗಿಲ್ಲಿಗೆ ಎಷ್ಟು ಆಪರ್ಚುನಿಟೀಸ್ ಕೊಟ್ಟಿದ್ದಾರೋ ಅಷ್ಟೇ ಆಪರ್ಚುನಿಟೀಸು ಅಷ್ಟೇ ಪರ್ಮಿಷನ್ಸು ನಿಮಗೂ ಕೂಡ ಇದೆ ಬಿಗ್ ಬಾಸ್ ಮನೆಯಲ್ಲಿ. ಗಿಲ್ಲಿಗೆ ಮಾತ್ರ ಪರ್ಮಿಷನ್ ಕೊಟ್ಟಿದ್ದಾರೆ, ನಿಮಗೆ ಪರ್ಮಿಷನ್ ಕೊಟ್ಟಿಲ್ಲ ಅಂತಂದಾಗ ನೀವು ಬೇರೆ ಕಂಟೆಸ್ಟೆಂಟ್ಗಳ ಬಗ್ಗೆ ಮಾತಾಡೋದು ತುಂಬಾನೇ ತಪ್ಪಾಗುತ್ತೆ. ಗಿಲ್ಲಿಗೂ ಪರ್ಮಿಷನ್ ಎಷ್ಟು ಮಟ್ಟಕ್ಕೆ ಇದೆಯೋ ಅಷ್ಟೇ ಲೆವೆಲ್ಗೆ ಪರ್ಮಿಷನ್ ನಿಮಗೂ ಕೂಡ ಇದೆ.
ಸೊ ನೀವು ಕೂಡ ಬೇರೆಯವರ ವ್ಯಕ್ತಿತ್ವನ ಹಾಳು ಮಾಡಿ, ನಿಮ್ಮ ವ್ಯಕ್ತಿತ್ವನ ಹಾಳು ಮಾಡೋದಕ್ಕೆ ಯಾರೋ ಒಬ್ರು ಕಾಯ್ಕೊಂಡಿದ್ದಾರೆ ಅಂತಂದ್ರೆ ನೀವು ಅವ್ರ ವ್ಯಕ್ತಿತ್ವನ ಹಾಳು ಮಾಡೋದಕ್ಕೆ ಯೋಚನೆ ಮಾಡ್ಬೇಕಾಗಿಲ್ಲ. ನೀವು ಕೂಡ ಅವ್ರ ವ್ಯಕ್ತಿತ್ವನ ಹಾಳು ಮಾಡ್ಬೋದು. ಸೊ ನಿಮ್ ಕೈಯಲ್ಲಿ ಅದ್ ಮಾಡೋಕ್ಕಾಗ್ತಿಲ್ಲ ಅಂತಂದ್ರೆ ನೀವು ಹೊರಗಡೆ ಜನಗಳ ಕಣ್ಣಿಗಾದ್ರೂ ದೊಡ್ಡವರಾಗಿ ಕಾಣಿಸ್ಬೋದಾಗಿತ್ತು. ಲೈಕ್ ನಾವು ನೋಡ್ತಿರ್ತೀರಲ್ಲ ಆಡಿಯನ್ಸು, ನಮ್ಮ ಕಣ್ಣಿಗಳಿಗಾಗೂ ನಮ್ಮ ಕಣ್ಣುಗಳಿಗಾದ್ರೂ ನೀವು ದೊಡ್ಡ ವ್ಯಕ್ತಿಯಾಗಿ ಕಾಣಿಸ್ತಿದ್ರಿ. ಲೈಕ್ ಅವನು ಅಷ್ಟೆಲ್ಲ ಮಾಡ್ತಿದ್ದಾನೆ, ಇವ್ರ ವ್ಯಕ್ತಿತ್ವನ ಹಾಳು ಮಾಡೋದಕ್ಕೆ ಅಷ್ಟೆಲ್ಲ ಪ್ರಯತ್ನ ಪಟ್ಟರು ಕೂಡ ಇವ್ರು ಏನೂ ಮಾಡ್ತಿಲ್ಲಲ್ಲ, ಎಷ್ಟು ಒಳ್ಳೆಯವ್ರು ಇವರು ಅಂತ ಹೇಳಿ ನಿಮ್ಮ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ ಇರ್ಬೇಕಾಗಿತ್ತು ನಮ್ಗೆ. ಬಟ್ ಆ ಒಳ್ಳೆ ಒಪಿನಿಯನ್ ಖಂಡಿತವಾಗ್ಲೂ ನಿಮ್ಮ ಬಗ್ಗೆ ಬರ್ತಿಲ್ಲ. ಸೊ ನಮ್ಗನ್ಸಿರೋದೇನು ಅಂದ್ರೆ, ಗಿಲ್ಲಿ ಯಾವತ್ತೂ ಕೂಡ ಒಂದು ಕಾಮಿಡಿ ಮಾಡುವಂತಹ ಭರದಲ್ಲಿ ಯಾರ ವ್ಯಕ್ತಿತ್ವನೂ ಕೆಳಗಡೆ ಹಾಕಿಲ್ಲ. ಜಸ್ಟ್ ಚಂದ್ರಪ್ರಭು ಅವ್ರ ಜೊತೆ ಹೋಗೋಬಾರೋ ಅಂತ ಮಾತಾಡ್ಕೊಂಡು ಇರ್ತಾರೆ ಅನ್ನೋದು ಒಂದು ಬಿಟ್ರೆ ಬೇರೆ ಯಾರ ವ್ಯಕ್ತಿತ್ವನೂ ಕೆಳಗಡೆ ಹಾಕಿ ಮಾತಾಡಿಲ್ಲ. ಅವರ ತಂಟೆಗೆ ಯಾರಾದ್ರೂ ಬಂದ್ರೂ ಕೂಡ ಅವರ ಒಂದು ವರ್ಷನಲ್ಲೇ, ಲೈಕ್ ಅವ್ರ ಕಾಮಿಡಿ ಮೂಲಕ ಏನ್ ಫೇಮಸ್ ಆಗಿದ್ರು, ಸೊ ಅವರ ಒಂದು ವರ್ಷನಲ್ಲೇ ಅವ್ರ ಆನ್ಸರ್ ಕೊಡ್ತಾರೆ ಹೊರತು ಎಸ್ ಕಾಮಿಡಿ ಅನ್ನೋದು ನನ್ನ ಬ್ಲಡ್ ಅಲ್ಲಿ ಇದೆ ಅನ್ನೋ ರೀತಿನೇ ಹಾಡ್ತಿದ್ದಾರೆ. ಸೊ ಅವರ ಒಂದು ವರ್ಷನಲ್ಲಿ ಅವ್ರು ಹೇಗೆ ಆನ್ಸರ್ ಕೊಡ್ಬೇಕು ಆ ರೀತಿ ಆನ್ಸರ್ ಕೊಡ್ತಿದ್ದಾರೆ ಹೊರತು ಗಿಲ್ಲಿ ಅವರು ಬೇರೆಯವ್ರ ವ್ಯಕ್ತಿತ್ವನ ಕೆಳಗಡೆ ಹಾಕಿ ಲೈಕ್ ಇವ್ರು ಮುಂದೆ ಬರ್ತಿದ್ದಾರೆ ಅಂತಂದ್ರೆ ನಿಜಕ್ಕೂ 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 ಹಂಡ್ರೆಡ್ ಪರ್ಸೆಂಟ್ ರಾಂಗ್ ಅದು. ಸೊ ಧ್ರುವಂತ್ ಅವರು ಅಶ್ವಿನಿ ಅವ್ರು ಏನ್ ಕೀ ಕೊಟ್ಟು ಕಳ್ಸಿದ್ದಾರೆ ಬೊಂಬೆ, ಆ ರೀತಿ ಕರೆಕ್ಟಾಗಿ ಆಡ್ತಿದ್ದಾರೆ. ಧ್ರುವಂತ್ ಅವರು ಗಿಲ್ಲಿ ಅವ್ರ ಮುಂದೆ ನನ್ನನ್ನು ಇಟ್ಕೊಂಡು ಮಾತಾಡಕ್ ಬರ್ಬೇಡ ಇದೆಲ್ಲ ಅಂತ ಹೇಳ್ತಾರೆ. ಎಸ್, ಗಿಲ್ಲಿ ಅವರು ನಾನು ಮಾತಾಡೇ ಆಡ್ತೀನಿ ಅಂತ ಹೇಳಿದ್ದಾರೆ. ಅಫ್ಕೋರ್ಸ್ ನನ್ನ ತಂಟೆಗೆ ಯಾರಾದ್ರೂ ಬಂದಾಗ ನಾನು ಮಾತಾಡ್ಬೇಕಾಗಿರೋದು, ನನ್ನ ಪರವಾಗಿ ನಾನು ನಿಂತ್ಕೋಬೇಕಾಗಿರೋದು, ಅದು ನನ್ನ ಒಂದು ಇದು, ನನ್ನ ಒಂದು ಹಕ್ಕದು. ನನ್ನ ಪರವಾಗಿ ನಾನು ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಯಾರೋ ನನ್ನ ಪರವಾಗಿ ಸ್ಟ್ಯಾಂಡ್ ತಗೋತಾರೆ ಅಂತ ಹೇಳಿ ಕಾಯ್ಕೊಂಡು ಕುತ್ಕೊಳೋದಕ್ಕೆ ಆಗೋದಿಲ್ಲ. ನಮ್ಮ ಪರವಾಗಿ ಸ್ಟ್ಯಾಂಡ್ ಅನ್ನ ನಾವೇ ತಗೋಬೇಕಾಗುತ್ತೆ. ಆ ಕೆಲಸನ ಗಿಲ್ಲಿ ಅವ್ರು ಖಂಡಿತವಾಗ್ಲೂ ಮಾಡ್ತಿದ್ದಾರೆ. ಆ್ಯಂಡ್ ಇನ್ನು ನಿನ್ನೆ ಎಪಿಸೋಡ್ ಬಗ್ಗೆ ಮಾತಾಡ್ಬೇಕು ಅಂತಂದ್ರೆ, ಲೈಕ್ ಕಾವ್ಯ ಅವರ ಕೈಯಲ್ಲಿ ಲೆಟರ್ ಇದ್ದಿದ್ದನ್ನ ನೋಡ್ಬಿಟ್ಟು, ನಿನ್ನೆ ಎಪಿಸೋಡ್ ನೋಡೋದಕ್ಕೆ ಮುಂಚೆನೆ ಕಾವ್ಯ ಅವ್ರ ಕೈಯಲ್ಲಿ ಲೆಟರ್ ಇರೋದನ್ನ ನೋಡ್ಬಿಟ್ಟು ಕಾವ್ಯ ಅವ್ರಿಗೆ ಸಿಕ್ಕಾಪಟ್ಟೆ ಬೈಕೊಂಡಿದ್ದು ಉಂಟು ಎಷ್ಟೋ ಜನ. ಏನಂತ ಅಂತಂದ್ರೆ, ಲೈಕ್ ಗಿಲ್ಲಿ ವ್ಯಕ್ತಿತ್ವ ಆಟದಲ್ಲಿ ಗಿಲ್ಲಿ ಗೆದ್ದಿದ್ದಾನೆ, ಕಾವ್ಯ ಗೆದ್ದಿಲ್ಲ, ಗಿಲ್ಲಿನ ಕಾವ್ಯ ಯೂಸ್ ಮಾಡ್ಕೋತಿದ್ದಾಳೆ, ಈ ತರ ಎಲ್ಲ ನೋಡಿದೆ ಪೋಸ್ಟ್ಗಳನ್ನ ಹಾಕಿರೋದು. ಲೈಕ್ ಕಾವ್ಯ ಕೈಯಲ್ಲಿ ಲೆಟರ್ ಇರೋದನ್ನ ನೋಡ್ಬಿಟ್ಟು ಕಾವ್ಯ ಲೆಟರ್ ತಗೊಂಡ್ ಬಂದಿದ್ದಾಳೆ, ಬಟ್ ಗಿಲ್ಲಿ ಲೆಟರ್ ತಗೊಂಡ್ ಬಂದಿಲ್ಲ. ಸೊ ಕಾವ್ಯ ಅವಳ ಸ್ವಾರ್ಥಕ್ಕೋಸ್ಕರ ಆಟ ಆಡ್ತಿದ್ದಾಳೆ, ಗಿಲ್ಲಿನ ಉಪಯೋಗಿಸ್ಕೊಂತಿದ್ದಾಳೆ ಅಂತೆಲ್ಲ ಹೇಳಿ ಮಾತುಗಳು ಬರ್ತಿತ್ತು. ಬಟ್ ಇಲ್ಲಿ ಕಾವ್ಯ ಅವರು ಗಿಲ್ಲಿನ ಉಪಯೋಗಿಸ್ಕೊಂಡಿಲ್ಲ. ಇಲ್ಲಿ ಕಾವ್ಯ ಅವ್ರಿಗೆ ಗಿಲ್ಲಿಗೆ ಸಾರಿ ಇಲ್ಲಿ ಕಾವ್ಯ ಮತ್ತೆ ಗಿಲ್ಲಿಗೆ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಿದೆ. ಇಲ್ಲಿ ಗಿಲ್ಲಿ ಅವರೇ ಕಾವ್ಯಗೆ ಲೆಟರ್ ಅನ್ನ ತಂದು ಕೊಟ್ಟಿರೋದು. ನಾವು ನೆನ್ನೆ ಎಪಿಸೋಡ್ ನೋಡಿದಾಗ್ಲೇ ಅದು ಗೊತ್ತಾಗಿರೋದು. ಲೈಕ್ ನೆನ್ನೆ ಯಾವ ರೀತಿ ಇವರಿಬ್ರಿಗೂ ಒಂದು ಟ್ವಿಸ್ಟ್ ಅನ್ನೋದು ಕೊಟ್ರು ಅಂತಂದ್ರೆ, ಇಬ್ಬರಿಗೂ ಸಹ ಇಬ್ರು ಲೆಟರ್ ಎತ್ಕೊಂಬಂದ್ರು ಸಹ ಅದು ವೇಸ್ಟ್ ಆಗುತ್ತೆ, ಇಬ್ರು ಲೆಟರ್ ಬಿಟ್ಟು ಬಂದ್ರು ಸಹ ಅದು ವೇಸ್ಟ್ ಆಗುತ್ತೆ. ಒಬ್ರು ಲೆಟರ್ ಅನ್ನ ತರಬೇಕಾಗಿತ್ತು, ಇನ್ನೊಬ್ರು ಲೆಟರ್ನ ಬಿಟ್ಟು ಬರ್ಬೇಕಾಗಿತ್ತು. ಸೊ ನೋಡಿ ಇವರಿಬ್ಬರ ಮಧ್ಯೆ ಎಷ್ಟು ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತಂದ್ರೆ, ಕಾವ್ಯ ಕ್ಲಿಯರ್ ಆಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಗಿಲ್ಲಿ ಯಾವತ್ತೂ ನನ್ನನ್ನ ಬಿಟ್ಕೊಡಲ್ಲ, ಅವ್ನು ನನ್ನ ಲೆಟರ್ನ ತಂದೆ ತರ್ತಾನೆ ಅನ್ನುವಂತಹ ಒಂದು ಕಾನ್ಫಿಡೆನ್ಸ್ ಇತ್ತು ಕಾವ್ಯಗೆ.
ಆ್ಯಂಡ್ ಈ ಕಡೆ ಗಿಲ್ಲಿಗೂ ಕೂಡ ಕಾವ್ಯ ನನ್ನ ಲೆಟರ್ ತರಲ್ಲ, ಅವಳು ಅವಳ ಲೆಟರ್ಗೋಸ್ಕರ ಅವಳ ಲೆಟರ್ಗೋಸ್ಕರ ತುಂಬಾನೇ ವೆಯ್ಟ್ ಮಾಡ್ತಿದ್ದಾಳೆ. ಸೊ ನನ್ನ ಲೆಟರ್ ಎತ್ಕೊಂಡು ಹೋಗೋಣ ಅನ್ನೋದು ಗಿಲ್ಲಿಗೂ ಸಹ ಗೊತ್ತಿತ್ತು. ಸೊ ಇಬ್ಬರ ಮಧ್ಯೆ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಇತ್ತು, ಓಕೆನಾ? ಅದಕ್ಕೋಸ್ಕರನೇ ಅವರಿಬ್ಬರ ಆಟ ಗೆಲ್ತು ಅಲ್ಲಿ. ಆ್ಯಂಡ್ ಗಿಲ್ಲಿಗೆ ಲೆಟರ್ ಬಂದಿಲ್ಲ ಅಂತ ಹೇಳಿ ಕಾವ್ಯ ತುಂಬ ಫೀಲ್ ಮಾಡ್ಕೊಳೋದಾಗ್ಲಿ, ಎಸ್ ಅಫ್ಕೋರ್ಸ್ ಸಾರಿಯನ್ನ ಕೇಳಿದ್ಲು, ಸಾರಿ ಕೇಳಿದ್ಲು, ಸಾರಿ ಗಿಲ್ಲಿ ಅಂತ ಹೇಳಿ ಸಾರಿ ಕೇಳಿದ್ಲು. ಬಟ್ ಗಿಲ್ಲಿ ಹತ್ರ ಹೋಗ್ಬಿಟ್ಟು ಕಾಲಿಗೆ ಬೀಳೋದು ಈ ಮಾಳು ಮತ್ತೆ ಚಂದ್ರಪ್ರಭಾ ಅವರೆಲ್ಲ ಮಾಡಿದ್ರು ನೋಡಿ. ಚಂದ್ರಪ್ರಭಾ ಅವ್ರ ಕಾಲಿಗೆ ಬೀಳೋದಾಗಿರ್ಬೋದು, ನಾನು ಆ ರೀತಿ ಕೆಟ್ಟವನಲ್ಲ, ನಿಮ್ಮ ಲೆಟರನ್ನ ನಾನು ಅರ್ಧಾಕ್ತಿದ್ದೀನಿ, ಸಾರಿ ಚಂದ್ರಣ್ಣ ಸಾರಿ ಚಂದ್ರಣ್ಣ ಅಂತ ಹೇಳಿ ತುಂಬಾನೇ ಫೀಲ್ ಮಾಡ್ಕೊಂಡ್ರು ಮಾಳು ಅವರು. ಸೊ ಆ ರೀತಿ ಫೀಲ್ ಮಾಡ್ಕೊಳೋದಾಗಿರ್ಬೋದು, ಈ ರೀತಿ ಎಲ್ಲ ಕಾವ್ಯ ಅವ್ರು ಮಾಡಿಲ್ಲ. ಆ್ಯಂಡ್ ಗಿಲ್ಲಿಗೂ ಕೂಡ ಅಷ್ಟೊಂದು ಎಮೋಷ್ನಲ್ ಆಗುವಂಥ ಅವಶ್ಯಕತೆ ಇರಲಿಲ್ಲ. ಯಾಕೆಂದರೆ ಲಾಸ್ಟ್ ವೀಕಲ್ಲಿ ಅವ್ರಿಗೆ ಅವ್ರ ಮನೆಯಿಂದ ವಾಯ್ಸ್ ನೋಟ್ ಅನ್ನೋದು ಸಿಕ್ಕಿತ್ತು. ಸೊ ಈ ಸತಿ ಕಾವ್ಯಗೆ ಹೋಗ್ಲಿ ಅನ್ನೋ ರೀತಿನೇ ಅಷ್ಟು. ಆ್ಯಂಡ್ ಕಾವ್ಯಾಗ ಲೆಟರ್ ಸಿಕ್ಕಿಲ್ಲ ಅಂದಿದ್ರು ಗಿಲ್ಲಿ ಅವ್ರೇನು ಅಷ್ಟೊಂದು ಎಫೆಕ್ಟ್ ಆಗ್ತಿದ್ದಿಲ್ಲ. ಅಫ್ಕೋರ್ಸ್ ಕಾವ್ಯಾಗೆ ಎಫೆಕ್ಟ್ ಆಗ್ತಿತ್ತು. ಕಾವ್ಯಾಗೆ ಎಫೆಕ್ಟ್ ಆದಾಗ ಗಿಲ್ಲಿಯವರು ಹತ್ರ ಹೋಗಿ ಒಂದಷ್ಟು ಕಾಮಿಡಿ ಮಾಡಿ ಅವಳನ್ನ ನಗಿಸ್ಕೊಂಡು ಏನೋ ಒಂದು ಮಾಡಿ ಅವಳನ್ನ ಆ ಮೂಡ್ ಸ್ವಿಂಗಿಂದ ಆಚೆ ಕರ್ಕೊಂಬರೋದಕ್ಕೆ ಟ್ರೈ ಮಾಡ್ತಿದ್ರು ಹೊರತು ಅಯ್ಯಯ್ಯೋ ನಮ್ಮ ಕಾವ್ಯಾಗೆ ಲೆಟರ್ ಸಿಕ್ಕಿಲ್ಲ ಅಂತ ಹೇಳಿ ಗಿಲ್ಲಿ ಅವ್ರ ಜೊತೆನೆ ಕುತ್ಕೊಂಡು ಅಳೋದಾಗಿರ್ಬೋದು ಅಥವಾ ಅವ್ರ ಜೊತೆನೆ ಕುತ್ಕೊಂಡು ಕಣ್ಣೀರು ಹಾಕೋದಾಗಿರ್ಬೋದು, ಏನನ್ನು ಸಹ ಮಾಡ್ತಿರ್ಲಿಲ್ಲ. ಇಲ್ಲಿ ರಾಶಿಕಾ ಮತ್ತೆ ರಿಷಾ ಅವ್ರು ಪ್ಲಾನ್ ಮಾಡ್ಕೊಂಡಿದ್ದಾರಲ್ಲ, ಲೈಕ್ ಗಿಲ್ಲಿನ ಟಾರ್ಗೆಟ್ ಮಾಡ್ಬೇಕು ಅಂದ್ರೆ ನಾವು ಫಸ್ಟ್ ಕಾವ್ಯನ ಹೊಡಿಬೇಕು ಅಂತ ಹೇಳಿ. ಆ ಇದು ನಿಜಕ್ಕೂ ಆಗೋದಿಲ್ಲ. ಅಲ್ಲಿ ಕಾವ್ಯನೂ ಸಹ ಹೊಡೆಯೋದಕ್ಕೆ ಬಿಡೋದಿಲ್ಲ ಅಂಡ್ ಗಿಲ್ನು ಸಹ ಹೊಡ್ಸ್ಕೊಳ್ಳೋದಿಲ್ಲ. ಆ ರೀತಿ ಹೋಗ್ತಿದ್ದಾರೆ ಇವರಿಬ್ರು ಸಹ. ಅಂಡ್ ಅವ್ರ ಆಟ ಅಂತ ಬಂದಾಗ ಅವ್ರವ್ರ ಆಟನ ಅವ್ರವ್ರು ಖಂಡಿತವಾಗ್ಲೂ ಆಡ್ತಿದ್ದಾರೆ. ಗಿಲ್ಲಿ ಯಾವತ್ತೂ ಅವನ ಪ್ಲಾನ್ ಅನ್ನ ಕಾವ್ಯಾಗ ಬಿಟ್ಕೊಟ್ಟಿಲ್ಲ ಅಂಡ್ ಕಾವ್ಯ ಅವ್ರು ಯಾವತ್ತೂ ಗಿಲ್ಲಿ ಹತ್ರ ಅವರ ಪ್ಲಾನ್ ಅನ್ನ ಬಿಟ್ಕೊಟ್ಟಿಲ್ಲ. ಅಂಡ್ ಇನ್ನು ಈ ಬಾರಿ ಈ ವೀರ ಈ ವಾರದ ಕ್ಯಾಪ್ಟನ್ ಯಾರಾಗಿದ್ದಾರೆ ಅಂತ ನೋಡೋದಾದ್ರೆ, ನಿನ್ನೆ ಬಿಗ್ ಬಾಸ್ ಮನೆ ಒಳಗಡೆ ಒಂದಷ್ಟು ಜನಗಳನ್ನ ಕಳಿಸಿರ್ತಾರೆ. ಆ ಜನಗಳ ವೋಟಿಂಗ್ ಪ್ರಕಾರ ಬಿಗ್ ಬಾಸ್ ಅಲ್ಲಿ ಈ ವಾರ ಕ್ಯಾಪ್ಟನ್ ಯಾರು ಅಂತ ಹೇಳಿ ಡಿಸೈಡ್ ಆಗುತ್ತೆ ಅಂತ ಹೇಳಿದ್ದಾರೆ. ಅಂಡ್ ಅಪ್ಡೇಟ್ಸ್ಗಳು ಬಂದಿರುವಂತಹ ಪ್ರಕಾರ ಕಾವ್ಯ ಅವರು ಈ ಬಾರಿ ಕ್ಯಾಪ್ಟನ್ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಅಫ್ಕೋರ್ಸ್ ಅಲ್ಲಿ ಏನಾದ್ರೂ ಗಿಲ್ಲಿ ಇದ್ದಿದ್ರೆ, ಆ ಒಂದು ಕಾಂಪಿಟೇಷನ್ ಅಲ್ಲಿ ಗಿಲ್ಲಿ ಇದ್ದಿದ್ರೆ ಖಂಡಿತವಾಗ್ಲೂ ಗಿಲ್ಲಿನೇ ಗೆಲ್ತಿದ್ದಿದ್ದು. ಸೊ ಗಿಲ್ಲಿ ಫ್ಯಾನ್ಸ್ಗಳೆಲ್ಲರೂ ಸಹ ಕಾವ್ಯನ್ಗೆ ಓಟ್ ಹಾಕಿದ್ದಾರೆ. ಯಾಕಂದ್ರೆ ಗಿಲ್ಲಿ ಅಲ್ಲಿಲ್ಲ ಅಂತಂದಾಗ ಕಾವ್ಯ ಅವರಿದ್ದಾರೆ. ಸೊ ಗಿಲ್ಲಿ ಫ್ಯಾನ್ಸ್ಗಳೆಲ್ಲರೂ ಸಹ ಕಾವ್ಯನ್ಗೆ ಓಟ್ ಹಾಕಿದ್ದಾರೆ. ಸೊ ಕಾವ್ಯ ಅವರಿಗೆ ಮೆಜಾರಿಟಿ ಓಟ್ ಸಿಕ್ಕಿದೆ. ಸೊ ಅದರಿಂದ ಕಾವ್ಯ ಅವರು ಈ ವಾರ ಕ್ಯಾಪ್ಟನ್ ಆಗಿ ಮುಂದುವರಿತಿದ್ದಾರೆ ಅಂತ ಹೇಳ್ತಿದ್ದಾರೆ. ಬಟ್ ನಂಗೇನ್ ಅನ್ಸುತ್ತೆ ಅಂತಂದ್ರೆ ಅಲ್ಲಿ ಬಂದಿದ್ದಂತಹ ಜನಗಳಿಗೆ ಹೇಳಿ ಕಳ್ಸಿರ್ತಾರೆ, ಆಲ್ಮೋಸ್ಟ್ ಲೈಕ್ ಇಂಥವ್ರಿಗೆ ಓಟ್ ಹಾಕಿ ಇಂಥವ್ರನ್ನ ಕ್ಯಾಪ್ಟನ್ ಮಾಡೋಣ ಅಂತ ಹೇಳಿ ಫಿಕ್ಸ್ ಮಾಡ್ಕೊಂಡು ಕಳ್ಸಿದ್ದಾರೆ ಅಂತ ನನ್ಗನ್ಸ್ತು. ಯಾಕಂದ್ರೆ ಒಬ್ಬ ಕಂಟೆಸ್ಟೆಂಟ್ಗಳಿಗೆ ಇದ್ದಂತಹ ಆಡಿಯನ್ಸೇ ಇನ್ನೊಂದು ಕಂಟೆಸ್ಟೆಂಟ್ಗಳಿಗೂ ಇದ್ದಿತ್ತು. ಸೊ ಎಲ್ಲ ಆಡಿಯನ್ಸ್ಗಳು ಸಹ ಎಲ್ಲ ಕಂಟೆಸ್ಟೆಂಟ್ಗಳು ಬಂದಾಗ ಲೈಕ್ ನಮ್ಗೆ ಓಟ್ ಹಾಕಿ ಅಂತ ಕೇಳೋದಕ್ಕೆ ಬಂದಾಗ ಎಲ್ಲ ಆಡಿಯನ್ಸ್ಗಳು ಸಹ ಅಷ್ಟೇ ಜೋರಾಗಿ ಕಿರ್ಚ್ತಿದ್ರು. ಲೈಕ್ ಒಬ್ರಿಗೆ ಜೋರಾಗಿ ಕಿರ್ಚೋದು, ಒಬ್ರಿಗೆ ಕಡಿಮೆ ಕಿರ್ಚೋದು, ಈ ರೀತಿ ಏನು ಮಾಡಿಲ್ಲ. ಎಲ್ಲರಿಗೂ ಒಂದೇ ಲೆವೆಲ್ಗೆ ನಾವು ಸಪೋರ್ಟ್ ಮಾಡ್ತಿದ್ದೀವಿ ಅನ್ನೋ ರೀತಿ ಕಾಣಿಸ್ತಿತ್ತು. ಸೊ ವೋಟಿಂಗ್ ಯಾರಿಗೆ ಹಾಕಿದ್ದಾರೆ ಅಂತ ನೋಡಿದಾಗ ಲೈಕ್ ಕಾವ್ಯ ಅವ್ರಿಗೆ ಹಾಕಿದ್ದಾರೆ ಅನ್ನುವಂಥ ಅಪ್ಡೇಟ್ಸ್ಗಳು ಬರ್ತಿದೆ. ಸೊ ನೋಡೋಣ ಯಾರು ಆಗ್ಬೋದು ಅಂತ ಹೇಳಿ. ಆ್ಯಂಡ್ ಎಸ್, ಕಾವ್ಯ ಅವ್ರು ಏನಾದ್ರು ಕ್ಯಾಪ್ಟನ್ ಆದ್ರು ಅಂತಂದ್ರೆ ಕಾವ್ಯಗಿಂತ ಹೆಚ್ಚಾಗಿ ಗಿಲ್ಲಿಯವರು ಖುಷಿ ಪಡೋದಂತೂ ಗ್ಯಾರಂಟಿ. ಆ್ಯಂಡ್ ಎಷ್ಟು ಮಟ್ಟಕ್ಕೆ ಕ್ವಾಟ್ಲೆ ಕೊಡ್ತಾರೆ ಅಂತ ನೋಡಬೇಕು. ಒಂದು ಕೆಲಸ ಮಾಡೋದ್ರಲ್ಲಾಗಿರ್ಬೋದು. ರಘು ಅವ್ರು ಕ್ಯಾಪ್ಟನ್ ಆದಾಗೆ ನಾವು ನೋಡಿದ್ದೀವಿ. ರಘು ಅಣ್ಣ ಅವ್ರು ಕ್ಯಾಪ್ಟನ್ ಆದ್ರು ಅಂದ್ರೆ ನಾವು ವೈಸ್ ಕ್ಯಾಪ್ಟನ್ ಇಲ್ಲಿ ಅಂತ ಹೇಳಿ ಮಾಡಿದ್ರು. ಸೊ ಇಲ್ಲಿ ಅಷ್ಟು ಕ್ಲೋಸ್ ಆಗಿರುವಂತಹ ಕಾವ್ಯ ಕ್ಯಾಪ್ಟನ್ ಆದಾಗ ಗಿಲ್ಲಿ ಏನೇನೆಲ್ಲ ಮಾಡ್ಬೋದು ಅಂತ ಹೇಳಿ ನೆನ್ಸ್ಕೊಂಡ್ರೆ ತುಂಬಾನೇ ಖುಷಿ ಆಗ್ತಿದೆ. ಆ್ಯಂಡ್ ನೋಡೋದಕ್ಕೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಅನಿಸ್ತಿದೆ. ಯಾಕಂದ್ರೆ ಇಲ್ಲಿ ಗಿಲ್ಲಿ ಕೊಡ್ತಿರುವಂತಹ ಕಂಟೆಂಟ್ನ ನೋಡೋದಕ್ಕೆ ಇಂಟ್ರೆಸ್ಟಿಂಗ್ ಆಗಿದ್ದೆ ಹೊರತು ಬೇರೆ ಯಾವುದೇ ಕಂಟೆಸ್ಟೆಂಟ್ ಕೊಡ್ತಿರುವಂತಹ ಕಂಟೆಂಟ್ಗಳನ್ನ ನೋಡೋದಕ್ಕೆ ನಿಜಕ್ಕೂ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಅನಿಸ್ತಿಲ್ಲ. ಬೇರೆ ಕಂಟೆಸ್ಟೆಂಟ್ಗಳು ಕಂಟೆಂಟೇ ಕೊಡ್ತಿಲ್ಲ ಅಂತ ಹೇಳ್ಬೋದು. ಇಂಟ್ರೆಸ್ಟಿಂಗ್ ಆಗಿ ಇಲ್ಲ ಅಂತ ಅನ್ಸೋದ್ಕಿಂತ ಕಂಟೆಂಟೇ ಕೊಡ್ತಿಲ್ಲ ಅಂತ ಹೇಳ್ಬೋದು. ಯಾರೂ ಕೂಡ ಕಂಟೆಂಟ್ ಕೊಡ್ತೀವಿ ಅಂತಂದ್ರೆ ಯಾವ ಥರ ಕೊಡ್ತಿದ್ದಾರೆ ಗೊತ್ತಾ? ಲೈಕ್ ಹ್ಮ್ ಜಗಳ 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 ಆಡ್ಬೇಕು. ಸುಮ್ಮನೆ ಒಂದು ಪಾಯಿಂಟ್ ಅನ್ನೋದೇ ಇಲ್ಲ. ನಿನ್ನೆ ಮಾಳು ಅಣ್ಣವ್ರು ಆ್ಯಕ್ಚುಲಿ ತುಂಬಾ ಚೆನ್ನಾಗಿ ಮಾತಾಡಿದ್ರು ಜನಗಳ ಮುಂದೆ. ಆ ಬಂದು ಮಾತಾಡೋದಿಲ್ಲ, ಸ್ಟ್ಯಾಂಡ್ ತಗೊಳೋದಿಲ್ಲ ಅಂತ ಹೇಳಿ ತುಂಬಾ ಜನ ಹೇಳ್ತಾರೆ. ಇಲ್ಲಿ ನಾನು ಯಾಕೆ ಸ್ಟ್ಯಾಂಡ್ ತಗೊಳೋದಿಲ್ಲ ಅಂತಂದ್ರೆ ಅಲ್ಲಿ ಅವ್ರು ಏನ್ ಮಾತಾಡ್ತಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಿರಲ್ಲ ಅಂತ ಹೇಳಿ ಮಾಳು ಅಣ್ಣವ್ರು ಕ್ಲಿಯರ್ ಆಗಿ ಹೇಳಿದ್ರು. ಸೊ ಯಾವ ವಿಚಾರಕ್ಕೆ ಜಗಳ ಆಡ್ತಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಿರಲ್ಲ, ಏನ್ ಮಾತಾಡ್ತಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಿರಲ್ಲ. ಸೆಂಟ್ರಲ್ ಯಾರಾದ್ರೂ ಬಂತು ಅಂದ್ರು ಅಂದ್ರೆ ಇವ್ರು ಫಸ್ಟ್ ಯಾರ ಜೊತೆ ಜಗಳ ಆಡ್ತಿರ್ತಾರೆ ನೋಡಿ, ಅವರನ್ನ ಬಿಟ್ಬಿಡ್ತಾರೆ. ಸೆಂಟ್ರಲ್ ಜಗಳ ಆಡಕ್ ಬಂದಿರ್ತಾರಲ್ಲ, ಇವ್ರನ್ನ ಹಿಡ್ಕೊಳಕ್ ಸ್ಟಾರ್ಟ್ ಮಾಡ್ತಾರೆ. ಸೊ ಹಿಂಗೆ ಜಗಳ ಬರೀ ಜಗಳ ಆಡ್ಕೊಂಡು ಹೋಗ್ತಿರೋದೇ ಇವರ ಒಂದು ಇದಾಗಿದೆ ಹೊರತು ಏನಕ್ಕೆ ಜಗಳ ಆಡ್ತಿದ್ದಾರೆ ಅನ್ನುವಂಥ ಒಂದು ಕ್ಲಾರಿಟಿನೇ ಇರೋದಿಲ್ಲ. ಯಾರು ಅಷ್ಟೇ, ಎಲ್ಲ ಕಂಟೆಸ್ಟೆಂಟ್ಗಳು ಅಷ್ಟೇ. ಇವತ್ತು ಅಷ್ಟೇ ಧ್ರುವಂತ್ ಅವರು ಹೋಗಿ ಗಿಲ್ಲಿ ಹತ್ರ ಜಗಳ ಆಡ್ತಿರುವಂತಹ ಒಂದು ಪ್ರೋಮೋನ ನಾವು ನೋಡಿದೀವಿ. ಈಗ ಆಲ್ರೆಡಿ ಬೆಳಗ್ಗೆ ಪ್ರೋಮೋನ ಅಪ್ಡೇಟ್ ಮಾಡಿದ್ದಾರೆ. ಸೊ ಆ ಪ್ರೋಮೋನ ನೋಡ್ತಿದ್ರೆ ಏನ್ ಅನ್ಸಿದೆ ಅಂದ್ರೆ ಅನ್ನೆಸೆಸರಿ ಜಗಳ. ಧ್ರುವಂತ್ ಅಣ್ಣವ್ರ ಹತ್ರ ಗಿಲ್ಲಿ ಅವ್ರು ಯಾವುದೇ ರೀತಿಯಾದಂತಹ ಕಾಮಿಡಿ ಮಾಡ್ತಿಲ್ಲ, ಅಷ್ಟಾಗಿ ಮಾಡ್ತಿಲ್ಲ. ಲೈಕ್ ಬೇರೆ ಕಂಟೆಸ್ಟೆಂಟ್ಗಳನ್ನ ಇಟ್ಕೊಂಡು ಹೇಗೆ ಕಿಚಾಯಿಸ್ಕೊಂಡು ಕಾಮಿಡಿ ಮಾಡ್ತಿದಾರೋ ಆ ರೀತಿ ಮಾಡ್ತಿಲ್ಲ. ಆದ್ರೂ ಕೂಡ ಧ್ರುವಂತ್ ಅವ್ರು ಅಷ್ಟು ಆ ಲೆವೆಲ್ಗೆ ಟ್ರಿಗರ್ ಆಗುವಂತಹ ಅವಶ್ಯಕತೆ ಏನಿತ್ತು? ಆ ಹೋಗಿ ಗಿಲ್ಲಿ ಅವ್ರ ಹತ್ರ ಅಷ್ಟೆಲ್ಲ ಕಿರ್ಚಾಡ್ಕೊಂಡು ಮಾತಾಡೋದು ಏನಿದೆ ಗೊತ್ತಾಗ್ತಿಲ್ಲ. ಆ್ಯಂಡ್ ಗಿಲ್ಲಿ ಅವ್ರನ್ನ ಯಾರು ಎಷ್ಟೇ ಉರ್ಸೋದಕ್ಕೆ ಟ್ರೈ ಮಾಡಿದ್ರು ಸಹ ಆ ವ್ಯಕ್ತಿ ಉರ್ಕೊಳೋದಿಲ್ಲ, ಗಿಲ್ಲಿ ಉರ್ಕೊಳೋದಿಲ್ಲ. ಲೈಕ್ ಉರ್ಸಕ್ಕೆ ಟ್ರೈ ಮಾಡ್ತಾನೆ ಹೊರತು ಅವನು ಉರ್ಕೊಂಡು ಅಯ್ಯೋ ನಂಗೆ ಹಿಂಗ್ ಅನ್ಬಿಟ್ರು ನಂಗೆ ಹಂಗ್ ಅನ್ಬಿಟ್ರು ಅಂತ ಹೇಳಿ ಉರ್ಕೊಂಡು ಕುತ್ಕೊಳ್ಳೋಂತಹ ಕ್ಯಾರೆಕ್ಟರ್ ಅಲ್ಲ. ಬದಲಾಗಿ ಲೈಕ್ ಅವರ ಒಂದು ಕಾಮಿಡಿ ಸೆನ್ಸಿಂದಾನೇ ಅಂಥವ್ರಿಗೆ ಉರ್ಸೋದಕ್ಕೆ ಟ್ರೈ ಮಾಡ್ತಾರೆ. ಅವ್ರು ಎಷ್ಟೇ ಉರ್ಸಿದ್ರು ಸಹ ಅವರ ಒಂದು ಕಾಮಿಡಿ ಸೆನ್ಸಿಂದಾನೇ ಉರ್ಸೋದಕ್ಕೆ ಟ್ರೈ ಮಾಡ್ತಾರೆ ಗಿಲ್ಲಿ ಅವರು. ಸೊ ಈ ಒಂದು ವ್ಯಕ್ತಿತ್ವನೇ ಜನಗಳಿಗೆ ತುಂಬಾ ಇಷ್ಟ ಆಗ್ತಿರೋದು. ಸಾಕಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು ಅಥವಾ ಯಾರಾದ್ರೂ ರಿಪೋರ್ಟರ್ಸು ಹೊರಗಡೆ ಸೆನ್ಸಸ್ ಮಾಡೋದಕ್ಕೆ ಹೋಗ್ತಾರಲ್ಲ, ಲೈಕ್ ಬಿಗ್ ಬಾಸ್ ಬಗ್ಗೆ ಮಾಡೋದಕ್ಕೆ ಹೋಗ್ತಾರಲ್ಲ, ಅವಾಗ ಕೇಳಿದಾಗ್ಲೂ ಸಹ ಸಾಕಷ್ಟು ಜನ ಹೇಳ್ತಿರೋದು ಗಿಲ್ಲಿ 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 ಅಂತಾರೆ. ಗಿಲ್ಲಿಯವರ ಒಂದು ವ್ಯಕ್ತಿತ್ವ ಜನಗಳಿಗೆ ತುಂಬಾ ಇಷ್ಟ ಆಗ್ತಿದೆ. ಸೊ ಇದೇ ರೀತಿ ಹೋದ್ರು ಅಂತಂದ್ರೆ ಗಿಲ್ಲಿಯವರು ಖಂಡಿತವಾಗ್ಲೂ ವಿನ್ ಆಗೇ ಆಗ್ತಾರೆ ಈ ಒಂದು ಸೀಸನ್ ಅಲ್ಲಿ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಫ್ರೆಂಡ್ಸ್, ಈ ಸೀಸನ್ ಅಲ್ಲಿ ಗಿಲ್ಲಿ ಅವ್ರನ್ನ ಬಿಟ್ರೆ ಬೇರೆ ಯಾರ್ ಚಾನ್ಸ್ ಇದೆ ಅಟ್ ಲೀಸ್ಟ್ ವಿನ್ ಆಗೋದಕ್ಕೆ ಅಂತ ನಿಮ್ಗೆ ಅನ್ಸುತ್ತೆ ಅನ್ನೋದು ಕಮೆಂಟ್ ಮಾಡಿ. ನನ್ನ ಪ್ರಕಾರ ಯಾರಿಗೂ ಕೂಡ ಚಾನ್ಸ್ ಇಲ್ಲ, ಅರ್ಹತೆ ಅನ್ನೋದೇ ಇಲ್ಲ ಯಾರಿಗೂ ಅಂತ ಅನ್ಸುತ್ತೆ ಗಿಲ್ಲಿ ಅವ್ರನ್ನ ಬಿಟ್ರೆ.
ಲೈಕ್ ಅಷ್ಟೂ ಜನ ಬಿಗ್ ಬಾಸ್ ಮನೆಯಲ್ಲಿ ಇರಬೇಕಾದ್ರೆ ಒಬ್ಬ ವ್ಯಕ್ತಿ ಮಾತ್ರ ಕಾಣಿಸ್ಕೊಳ್ತಿದ್ದಾನೆ ಅಂತಂದರೆ ಆ ವ್ಯಕ್ತಿ ಎಫರ್ಟ್ಸ್ ಎಷ್ಟಿರಬೇಡ, ಅಷ್ಟೇ ಎಫರ್ಟ್ಸ್ ಹಾಕಿ ಗಿಲ್ಲಿಯವರು ನಮ್ಮನ್ನೆಲ್ಲ ಮನೋರಂಜಿಸ್ತಿದ್ದಾರೆ ಅಂತಂದಾಗ ಆ ಒಂದು ಕಪ್ ಆಗಿರ್ಬೋದು ಅಥವಾ Bigg Boss season twelve trophy ಅಂತ ಏನು ಹೇಳ್ತೀರಿ, ಐವತ್ತು ಲಕ್ಷ ಕ್ಯಾಶ್ ಪ್ರೈಸ್ ಅಂತ ಏನು ಹೇಳ್ತೀರಿ, ಅದು ಗಿಲ್ಲಿಗೆ ಹೋಗಬೇಕಾಗತ್ತೆ. ಆ್ಯಂಡ್ ಇನ್ನು ಎಸ್ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಬಗ್ಗೆ ಮಾತಾಡ್ದು ಅಂತಂದರೆ ತುಂಬಾ ಪವರ್ಫುಲ್ಲಾಗಿ ಬಂದರು ಎಲ್ಲರೂ ಸಹ. ಬಟ್ ಮೂರು ಜನನೂ ಡಮ್ಮಿ ಪೀಸ್ಗಳೇ ಅಂತ ಹೇಳ್ಬೋದು. ನೆನ್ನೆ ನೆನ್ನೆನ ಮೊನ್ನೆನ ಆ ಮೊನ್ನೆ ಸೂರಜ್ ಹೋಗಿ ರಿಷಾ ಹತ್ರ ಮಾತಾಡಿದ್ರು. ಆ ಪ್ರೋಮೋ ನೋಡಿದ್ರೆ ಸೂರಜ್ ಯಾ ಬೆಂಕಿ ಬೆಂಕಿ ಅಂತ ಅನ್ಕೊಬೇಕು, ಆ ರೀತಿ ಮಾತಾಡಿದ್ನು ಪ್ರೋಮೋದಲ್ಲಿ. ಬಟ್ ಅಲ್ಲಿ ನೋಡಿದಾಗ ಏನೂ ಇರಲಿಲ್ಲ ಗುರು. ಸೂರಜು ಏನಕ್ಕೆ ಏನೂ ಅಲ್ಲ ಅಂತ ಹೇಳ್ಬೋದು ರಿಷಾ ಮುಂದೆ. ಅಷ್ಟು ಜೋರಾಗಿ ಕಿರ್ಚ್ತಿದ್ದಾಳೆ ಅವಳು ರಿಷಾ. ಬಟ್ ಈ ಸೂರಜ್ ನಾನು ಸೂರಜ್ ನಾನು ಸೂರಜ್ ಅಂತ ಒಳ್ಳೆ ಅಂತ ಹಿಂಗೆ ಬಿಟ್ಕೊಂಡು ಮಾತಾಡ್ತಿದ್ದಾನೆ ಕಣ್ಣುಗಳನ್ನ. ಅಷ್ಟೊಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಏನು ನಂಗೆ ಅನಿಸ್ತಿಲ್ಲ. ಎಸ್ ಅಫ್ಕೋರ್ಸ್ ಟಾಸ್ಕ್ ಇಲ್ಲ ಈ ವಾರ, ನೋಡೋದಕ್ಕೆ ಸ್ವಲ್ಪ ಬೇಜಾರಾಗ್ತಿದೆ. ಆ್ಯಂಡ್ ಟಾಸ್ಕ್ಗಳು ಕೊಡಬೇಕು ರೀ, ಟಾಸ್ಕ್ಗಳು ಕೊಟ್ಟಿಲ್ಲ ಅಂತಂದರೆ ಬಿಗ್ ಬಾಸ್ ನೋಡೋದಕ್ಕೆ ತುಂಬಾ ಬೋರ್ ಆಗುತ್ತೆ. ಆ್ಯಂಡ್ ಇನ್ನು ಕಂಟೆಸ್ಟೆಂಟ್ಗಳು ಆಡ್ತಿರೋ ರೀತಿ ಅಂತೂ ಇದು ನಿಜಕ್ಕೂ ಬೋರ್ ಆಗ್ತಿದೆ. ಈ ಬಾರಿ ಕಂಟೆಸ್ಟೆಂಟ್ಗಳು ಬಂದಿದ್ದಾರಲ್ಲ, ತುಂಬಾ ವೇಸ್ಟ್ ಕಂಟೆಸ್ಟೆಂಟ್ ಅಂತ ಹೇಳ್ಬೋದು. ಗಿಲ್ಲಿನ ಬಿಟ್ಟರೆ ಯಾರು ಕೂಡ ಅಷ್ಟು ಚೆನ್ನಾಗಿ ಗೇಮನ್ನು ಆಡ್ತಿದ್ದಾರೆ ಅನ್ನುವಂತಹ ಕಂಟೆಸ್ಟೆಂಟ್ಗಳು ಯಾರು ಬಂದಿಲ್ಲ, ಎಲ್ಲ ವೇಸ್ಟ್ ಕಂಟೆಸ್ಟೆಂಟ್ಗಳಂತ ಹೇಳ್ಬೋದು. ತುಂಬಾನೇ ಫ್ಲಾಪ್ ಆಗ್ತಿದೆ ಅಂತ ಅನಿಸ್ತಿದೆ ನಂಗನ್ಸೋ ಪ್ರಕಾರ. ಈ ಸೀಸನ್ ತುಂಬ ಫ್ಲಾಪ್ ಆಗ್ತಿದೆ. ಎಸ್ ಜಿ ಆರ್ ಶಶಿ ಬಾ ಆಸೆ, okay, one and only Gilli. Yes, one and only Gilli, of course one and only ಗಿಲ್ಲಿನೇ. Big ಬಾಸ್ನ ಈ ಸೀಸನ್ನ ಒಂದು ಟಾಪಲ್ಲಿ ಕಾಣಿಸ್ತಿರೋದು ಗಿಲ್ಲಿನೇ. ಹಾಗೆ ಈ ಸೀಸನ್ ವಿನ್ ಆಗೋದು ಕೂಡ ಗಿಲ್ಲಿನೇ. ಎಸ್ ವೋಟ್ ಮಾಡ್ತಿದ್ದೀರಾ ಗಿಲ್ಲಿ ಅವ್ರಿಗೆ? ವೋಟ್ ನೈಂಟಿ ನೈನ್ ಟೈಮ್ಸ್ ವೋಟಿಂಗ್ಸನ್ನು ಇರುತ್ತೆ, ಸೊ ವೋಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಾನು ಕೂಡ ಗಿಲ್ಲಿಗೆ ಪ್ರತಿ ವಾರ ವೋಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೀವು ವೋಟ್ ಮಾಡಿ. ಮನೆಯಲ್ಲಿರೋ ಕಂಟೆಸ್ಟೆಂಟ್ಗಳೆಲ್ಲ ಕರೆಕ್ಟ್ ನಿಜಕ್ಕೂ ಹೆಂಗೆ ಅಂತಂದರೆ ಗಿಲ್ಲಿನ ತುಳಿಬೇಕು, ಗಿಲ್ಲಿನ ತುಳಿದು ನಾವು ಮೇಲೆ ಬರಬೇಕು ಅಂತ ನೋಡ್ತಿದ್ದಾರೆ ಹೊರತು ಅದು ತುಳಿಯೋದಕ್ಕೆ ನಾವು ಏನು ಮಾಡಬೇಕು ಅನ್ನೋದನ್ನ ಅವ್ರು ಯೋಚನೆ ಮಾಡ್ತಿಲ್ಲ. ಜಸ್ಟ್ ಅವನ ಜೊತೆ ಹೋಗಿ ಜಗಳ ಆಡ್ಬಿಟ್ರೆ ಸಾಕು, ಅವನನ್ನ ಕೆಟ್ಟೊಂದು ರೀತಿ ಪೋಟ್ರೆ ಮಾಡಿಬಿಟ್ರೆ ಸಾಕು, ನಾವು ಮುಂದೆ ಬರ್ತೀವಿ ಅಂತ ಅನ್ಕೊಂಡಿದ್ದಾರೆ. ಬಟ್ ಗಿಲ್ಲಿ ಎಷ್ಟು ಚೆನ್ನಾಗಿ ಹೊರಗಡೆ ಕಾಣಿಸ್ಕೊಂತಿದ್ದಾನೆ ಅನ್ನೋದು ಇವ್ರು ಯಾರಿಗೂ ಸಹ ಗೊತ್ತಾಗ್ತಿಲ್ಲ. ಎಸ್ ಗಿಲ್ಲಿ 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 ಗಿಲ್ಲಿ, ಎಸ್ ಗಿಲ್ಲಿ ಗಿಲ್ಲಿ. ಬಿಗ್ ಬಾಸ್ ನೋಡ್ತಿರೋದೇ ಗಿಲ್ಲಿಯಿಂದ. ಎಸ್ ನಾವು ಕೂಡ ಬಿಗ್ ಬಾಸ್ ನೋಡ್ತಿರೋದೇ ಗಿಲ್ಲಿಯಿಂದ. ಗಿಲ್ಲಿ ಒಬ್ರು ಈ ಸೀಸನಲ್ಲಿ ಇಲ್ಲ ಅಂದಿದ್ದಿದ್ರೆ ಖಂಡಿತವಾಗ್ಲೂ ಬಿಗ್ ಬಾಸ್ ನೋಡೋದಕ್ಕೆ ಇಂಟ್ರೆಸ್ಟಿಂಗ್ ಆಗಿರ್ತಿರ್ಲಿಲ್ಲ. ಆ ರೀತಿ ಡಮ್ಮಿ ಪೀಸ್ಗಳು ಬಂದಿದ್ದಾರೆ ಈ ಸತಿ ಅಂತಾನೆ ಹೇಳ್ಬೋದು. ಆ್ಯಂಡ್ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಡೇಟ್ ಆಗುತ್ತಲ್ಲ, ಬಿಗ್ ಬಾಸ್ ಇನ್ನೇನು ಶುರು ಆಗುತ್ತೆ ಅಂತಂದಾಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಜನಗಳ ಹೆಸರು ಅಪ್ಡೇಟ್ ಆಗುತ್ತೆ. ಸೊ ಅಂತಹ ಅಪ್ಡೇಟ್ ಆಗಿರುವಂತಹ ಕಂಟೆಸ್ಟೆಂಟ್ಗಳನ್ನೇ ತೊಗೊಂಬಂದು ಇಲ್ಲಿ ಕೂರಿಸಿದ್ರೆ ನಿಜಕ್ಕೂ ನೋಡೋಕೆ ಇಂಟ್ರೆಸ್ಟಿಂಗ್ ಆಗಿರ್ತಿತ್ತು ಅಂತ ಅನ್ಸುತ್ತೆ. ಯಾಕಂದರೆ ತುಂಬಾ ಹೋಪ್ಸನ್ನು ಇಟ್ಕೊಂಡು ಶುರು ಮಾಡಿದ್ರು ಈ ಒಂದು ಸೀಸನನ್ನು, ಬಟ್ ತುಂಬಾ ವರ್ಸ್ಟ್ ಆಗಿ ನಡೀತಿದೆ ಈ ಸೀಸನ್ನು. ಗಿಲ್ಲಿ ಇಲ್ಲ ಅಂದಿದ್ದಿದ್ರೆ ಅಟ್ಟರ್ ಫ್ಲಾಪ್ ಈ ಸೀಸನ್ ಅಂತಲೇ ಹೇಳ್ಬೋದು. ಆ್ಯಂಡ್ ಎಸ್ ಗಿಲ್ಲಿನ ಎಲ್ಲರೂ ಕೂಡ ಟಾರ್ಗೆಟ್ ಮಾಡ್ತಿದ್ದಾರೆ, ತುಂಬಾ ಟಾರ್ಗೆಟ್ ಮಾಡ್ತಿದ್ದಾರೆ ಗಿಲ್ಲಿ ಅವ್ರನ್ನ. ಬಟ್ ಗಿಲ್ಲಿ ಅದಕ್ಕೆಲ್ಲ ಕುಗ್ಗುವಂಥ ಮಗನೇ ಅಲ್ಲ ಅಂತ ಹೇಳ್ಬೋದು. ಆ್ಯಂಡ್ ರಿಷಾ ಮತ್ತು ರಾಶಿಕಾ ಮಾಡಿರುವಂತಹ ಮಾಸ್ಟರ್ ಪ್ಲ್ಯಾನ್ ವರ್ಕ್ ಆಗುತ್ತಾ?
ಹ್ಮ್ ಕಾವ್ಯನ ಟಾರ್ಗೆಟ್ ಮಾಡಿ ಕಾವ್ಯನ ಹೊಡೆದ್ರೆ ಗಿಲ್ಲಿಗೆ ಎಫೆಕ್ಟ್ ಆಗುತ್ತೆ ಅಂತ ನಿಮ್ಗೆ ಅನ್ಸುತ್ತಾ? ಗಿಲ್ಲಿ ಎಫೆಕ್ಟ್ ಆದ್ರೂ ಸಹ ಅದನ್ನ ತಡ್ಕೊಳ್ಳುವಂತಹ ಶಕ್ತಿ ಗಿಲ್ಲಿಗೆ ತುಂಬಾನೇ ಇದೆ ಅಂತ ಹೇಳ್ಬೋದು. ತುಂಬಾ will power ಇದೆ, ಕಾಮಿಡಿ ಪವರ್ ಇದೆ. ಸೊ ಯಾರು ಎಷ್ಟೇ ಎಫೆಕ್ಟ್ ಮಾಡಿದ್ರು ಸಹ, ಅವ್ನಿಗೆ ಎಫೆಕ್ಟ್ ಆದ್ರೂ ಸಹ ಗಿಲ್ಲಿನ ಗಿಲ್ಲಿ ಅದನ್ನ ತೋರ್ಸ್ಕೊಳ್ಳೋದಿಲ್ಲ. ಆ ರೀತಿ ಆಟನ ಆಡ್ತಾನೆ. ಕಾಮಿಡಿ ಸೆನ್ಸಿಂದಾನೇ ಉತ್ತರ ಮಾಡ್ ಉತ್ತರಗಳನ್ನ ಕೊಟ್ಕೊಂಡು ಲೈಕ್ ತುಂಬಾ ಚೆನ್ನಾಗಿ ಆಟನ ಆಡ್ತಿದ್ದಾರೆ. ಲೈಕ್ ನಂಗೆ ಎಫೆಕ್ಟ್ ಆಯ್ತು, ನೀವೇನೋ ಅಂದ್ರಿ, ಸೊ ನಂಗೆ ಅದು ಎಫೆಕ್ಟ್ ಆಯ್ತು ಅಂತ ಹೇಳಿ ಅದನ್ನ ತೋರ್ಸ್ಕೊಳೋದಿಲ್ಲ ಗಿಲ್ಲಿ. ಅವನ್ ಯಾವ ರೀತಿ ಉತ್ತರ ಕೊಟ್ಟು ಅದರಿಂದ ತಪ್ಪಿಸ್ಕೋಬೇಕು ಆ ರೀತಿ ಗಿಲ್ಲಿ ತಪ್ಪಿಸ್ಕೊಳ್ತಿದ್ದಾನೆ ಅಂತ ಅನ್ಸ್ತಿದೆ. ಸೊ ಅದಕ್ಕೆ ಜನಗಳಿಗೆ ಅಷ್ಟೊಂದು ಇಷ್ಟ ಆಗ್ತಿರೋದು. ಯಾರೋ ಏನೋ ಅಂದ್ರು ಅಂದಿದ ತಕ್ಷಣ ಮನೆಯಲ್ಲಿ ಕಿರ್ಚಾಡೋದು, ಕೂಗಾಡೋದು, ಮನೆ ವಾತಾವರಣ ಹಾಳು ಮಾಡೋದು, ಈ ರೀತಿ ಕೆಲಸಗಳನ್ನೆಲ್ಲ ಗಿಲ್ಲಿ ಮಾಡ್ತಿಲ್ಲ. ಬಟ್ ಸಾಕಷ್ಟು ಜನ ಈ ರೀತಿ ಕೆಲಸಗಳನ್ನ ಮಾಡ್ಕೊಂಡು ಅವ್ರ ಹೆಸರನ್ನ ಅವರೇ ಹಾಳು ಮಾಡ್ಕೊಂತಿದ್ದಾರೆ. ಅದರಲ್ಲಿ ಮೇಯ್ನ್ ಆಗಿ ಅಶ್ವಿನಿ ಅವರು ಅಂತ ಹೇಳ್ಬೋದು. ಅಶ್ವಿನಿ ಅವರಿಂದನೇ ಮನೆ ವಾತಾವರಣ ಸಾಕಷ್ಟು ಹಾಳಾಗ್ತಿದೆ. ಬಟ್ ಇವರು ಬೇರೆ ಕಂಟೆಸ್ಟೆಂಟ್ಗಳು ಅಂದ್ರೆ ರಕ್ಷಿತಾ ಅವರಾಗಿರ್ಬೋದು, ಗಿಲ್ಲಿ ಅವರಾಗಿರ್ಬೋದು, ಇವರಿಬ್ಬರನ್ನ ತುಂಬಾನೇ ಟಾರ್ಗೆಟ್ ಮಾಡ್ಕೊಂಡು ರಕ್ಷಿತಾಯಿಂದ ಮನೆ ಮನೆಯಲ್ಲಿರುವಂತಹ ನೆಮ್ಮದಿ ವಾತಾವರಣ ಎಲ್ಲ ಹಾಳಾಗ್ತಿದೆ ಅಂತ ಹೇಳಿ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾರೆ. ಆ್ಯಂಡ್ ಗಿಲ್ಲಿ ಬಗ್ಗೆ ನನ್ನನ್ನ ತುಳಿತಿದ್ದಾನೆ, ನನ್ನ ಬಗ್ಗೆ ನನ್ನ ವ್ಯಕ್ತಿತ್ವನ ಕೆಳಗಡೆ ಹಾಕಿ ನನ್ನ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರೋ ರೀತಿ ಎಲ್ಲರ ಹತ್ರ ಮಾಡ್ತಿದ್ದಾನೆ ಅಂತಾನು ಕೂಡ ಹೇಳ್ತಿರ್ತಾರೆ. ಸೊ ಗಿಲ್ಲಿ ಅವ್ರು ಯಾವತ್ತೂ ಅದನ್ನ ಮಾಡಿಲ್ಲ. ನೀವು ಅದನ್ನ ತಲೆನಲ್ಲಿ ತುಂಬಿಕೊಂಡು ನೀವೇ ಕಂಟೆಸ್ಟೆಂಟ್ಗಳ ತಲೆಗೆ ಹಾಕ್ತಿದ್ದೀರಾ. ಲೈಕ್ ನಾನ್ ಕೆಟ್ಟೋಳು, ನಾನ್ ಕೆಟ್ಟೋಳು, ನಾನ್ ಕೆಟ್ಟೋಳು, ಗಿಲ್ಲಿ ನನ್ನನ್ನ ಕೆಟ್ಟೋಳು ಮಾಡ್ಬಿಟ್ಟ ಅಂತ ಹೇಳಿ ನೀವೇ ಬೇರೆ ಕಂಟೆಸ್ಟೆಂಟ್ಗಳ ತಲೆಗೂ ಕೂಡ ಹಾಕ್ತಿದ್ದೀರಾ ಅಂತ ಅನ್ನಿಸ್ತಿದೆ. ಆ ರೀತಿ ಚೀಪ್ ಗೇಮನ್ನ ನೀವು ಆಡ್ತಿದ್ದೀರಾ ಅಶ್ವಿನಿ ಅವರೇ. ಸೊ ಅಂಥ ಗೇಮನ್ನ ಬಿಟ್ಟು ಬೇರೆ ರೀತಿ ನಿಮ್ಮ ಒಂದು ಟ್ರ್ಯಾಕನ್ನು ಚೇಂಜ್ ಮಾಡಿ ಬೇರೆ ರೀತಿ ಆಟನ ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಅಟ್ಲೀಸ್ಟ್ ಟ್ರೈ ಮಾಡಿ. ಯಾಕಂದ್ರೆ ಸುದೀಪ್ ಅವರು ತುಂಬಾನೇ ಒಂಥರ ಕ್ಲೂ ಕೊಟ್ಕೊಂಡು ತುಂಬಾನೇ ಆ ಯಾವ ರೀತಿ ಅಂತ ಹೇಳಿದ್ರೆ, ಲೈಕ್ ಬೇರೆ ಸೀಸನ್ಗಳಲ್ಲೆಲ್ಲ ಹ್ಮ್ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಹೇಳ್ತಿದ್ರು, ಮುಖಕ್ಕೆ ಹೊಡೆದಂಗೆ ಹೇಳ್ತಿದ್ರು, ನೀವು ಈ ರೀತಿ ಆಟ ಆಡ್ತಿದ್ದೀರಾ, ನೀವು ಈ ರೀತಿ ಕಚಡ ಗೇಮನ್ನೇ ಆಡ್ತಿದ್ದೀರಾ ಅಂತ ಹೇಳಿ ಹೇಳ್ತಿದ್ರು. ಬಟ್ ಈ ಬಾರಿ ಎಕ್ಸ್ಪೆಷಲಿ ನಿಮ್ಗೆ ಅಶ್ವಿನಿ ಅವರೇ, ಅವರು ಒಂಥರ ನಿಮ್ಗೆ ತುಂಬಾನೇ ಮರ್ಯಾದೆ ಕೊಡ್ತಿದ್ದಾರೆ ಅಂತ ಹೇಳ್ಬೋದು. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ನಿಮ್ಗೆ ತುಂಬಾನೇ ದೊಡ್ಡ ಹೆಸರಿದೆ, ತುಂಬಾನೇ ಜನಗಳ ಜೊತೆ ಕನೆಕ್ಟ್ ಆಗಿದ್ದೀರಾ, ಒಂದು ಒಳ್ಳೆ ಹೆಸರನ್ನ ಸಂಪಾದನೆ ಮಾಡಿದ್ದೀರಾ. ಸೊ ಆ ಹೆಸರು ಹಾಳಾಗ್ಬಾರ್ದು ಅಂತ ಹೇಳಿ ತುಂಬಾನೇ ಒಂಥರ ಒಳ್ಳೆ ರೀತಿನಲ್ಲಿ ಹೇಳ್ತಿದ್ದಾರೆ ನಿಮ್ಗೆ, ಚೇಂಜ್ ಆಗಿ ಚೇಂಜ್ ಆಗಿ ಚೇಂಜ್ ಆಗಿ ಅಂತ. ಬಟ್ ನೀವಂತೂ ಚೇಂಜ್ ಆಗೋ ರೀತಿ ಕಾಣಿಸ್ತಿಲ್ಲ. ಬಟ್ ಈ ಒಂದು ವಾರ ಪರವಾಗಿಲ್ಲ ಅಂತ ಹೇಳ್ಬೋದು. ಲೈಕ್ ಏನೇನೋ ಬೇಡದೇ ಇರೋ ಸ್ಟೇಟ್ಮೆಂಟ್ಸ್ಗಳೆಲ್ಲ ಮಾಡ್ಕೊಂಡು, ಬೇಡದೇ ಇರೋ ಕಂತೆ ಪುರಾಣಗಳೆಲ್ಲ ಮಾಡ್ಕೊಂಡು ನೀವು ಮುಂದೆ ಬಂದು ಏನು ಮಾಡ್ತಿಲ್ಲ. ಬಟ್ ಹಿಂದೆಗಡೆ ಯಾರ್ಯಾರು ಕೀ ಕೊಡ್ಬೇಕು ಅವ್ರಿಗೆಲ್ಲ ಕೀ ಕೊಟ್ಕೊಂಡು ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದೀರಾ ಅಂತ ಅನ್ನಿಸ್ತಿದೆ ನಂಗೆ. ಆ ನೋಡೋಣ ಇದು ಎಷ್ಟು ದಿವಸ ನಡೆಯುತ್ತೆ ಅಂತ ಹೇಳಿ. ಯಾಕೆ ಅಂತ ಅಶ್ವಿನಿ ಇರಬೇಕು, ಅಶ್ವಿನಿ ಕೊನೆವರೆಗೂ ಇರಬೇಕು. ಒಟ್ಟಿನಲ್ಲಿ ಅಶ್ವಿನಿ ಕೊನೆವರೆಗೂ ಸೋಲ್ತಾನೆ ಇರಬೇಕು. ಎಸ್, ಅಫ್ಕೋರ್ಸ್ ಅವ್ರು ಸೋಲ್ತಾನೆ ಇರ್ತಾರೆ. ಅಶ್ವಿನಿ ಖಂಡಿತವಾಗ್ಲೂ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳ್ಸಲ್ಲ. ಯಾಕೆ ಅಂತಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಒಂದು ಕಂಟೆಂಟ್ ಅಂತ ಕೊಡ್ತಿರೋದೇ ಇಲ್ಲಿ ಗಿಲ್ಲಿ ಒಂದ್ ರೀತಿ ಕಂಟೆಂಟ್ ಕೊಡ್ತಿದ್ರೆ, ಅಶ್ವಿನಿ ಅವರು ಗಿಲ್ಲಿ ಪಾಸಿಟಿವ್ ವೇನಲ್ಲಿ ಕಂಟೆಂಟ್ ಅನ್ನ ಕೊಡ್ತಿದ್ರೆ, ಗಿ ಅಶ್ವಿನಿ ಅವರು ನೆಗೆಟಿವ್ ವೇನಲ್ಲಿ ಕಂಟೆಂಟ್ ಅನ್ನ ಕೊಟ್ಕೊಂಡು ಹೋಗ್ತಿದ್ದಾರೆ. ಸೊ ಪಾಸಿಟಿವ್ ವೇನಲ್ಲೋ ನೆಗೆಟಿವ್ ವೇನಲ್ಲೋ ಏನೋ ಒಂದು ಕಂಟೆಂಟ್ ಸಿಗ್ತಿದೆ ಅಂತಂದ್ರೆ ಅದು ಇವರಿಬ್ಬರಿಂದಾನೆ. ಸೊ ಇವರಿಬ್ರು ಕೂಡ ಬಿಗ್ ಬಾಸ್ ಮನೆಯಿಂದ ಕೊನೆವರೆಗೂ ಹೋಗುವಂತಹ ಚಾನ್ಸಸ್ ಖಂಡಿತವಾಗ್ಲೂ ಇಲ್ಲ ಅಂತ ಅನ್ಕೊಂತೀನಿ. ಇವರಿಬ್ಬರನ್ನ ಕಳ್ಸಿದ್ರೆ ಬಿಗ್ ಬಾಸ್ ನೋಡೋದಕ್ಕೆ ಒಂಥರ ಉಪ್ಪು ಖಾರನೇ ಇಲ್ಲದೆ ಇರುವಂತಹ ಒಂದು ಡಿಶ್ ಆಗ್ಬಿಡುತ್ತೆ. ಸೊ ಇವರಿಬ್ರು ಖಂಡಿತವಾಗ್ಲೂ ಇದ್ದೇ ಇರ್ತಾರೆ. ಆ್ಯಂಡ್ ಇನ್ನು ಅಶ್ವಿನಿ ಅವರು ಕೀ ಕೊಡ್ತಿರೋದ್ರ ಬಗ್ಗೆ ಹೇಳೋದಾದ್ರೆ, ಆ ಸುದಿ ಇಷ್ಟು ದಿವಸದಿಂದ ಕೀ ಕೊಟ್ಕೊಂಡು ಬಂದ್ರು, ಸುದಿ ಅವ್ರು ಆಡಿದ್ರು. ಅಶ್ವಿನಿ ಅವ್ರು ಹೇಗೆ ಹೇಳ್ತಾರೋ ಅದೇ ರೀತಿ ಆಟಗಳನ್ನ ಆಡ್ಕೊಂಡು ಬರ್ತಿದ್ರು. ಆ್ಯಂಡ್ ಇನ್ನು ಸುದೀಪಣ್ಣ ಬಂದು ಒಂದ್ ಎರಡು ವಾರ ಕ್ಲಾಸ್ ತಗೊಂಡ್ರು ನೋಡಿ. ಕ್ಲಾಸ್ ತಗೊಂಡ್ಮೇಲೆ ಗೊತ್ತಾಯ್ತು ಸುದಿ ಅವ್ರಿಗೆ ನಾನು ಕೀ ಕೊಡ್ಸಿರೋ ಬೊಂಬೆ ತರ ಆಡೋದು ಬೇಡ ಅಂತ ಹೇಳಿ ಒಂದಷ್ಟು like hundred to hundred percent ಗೊತ್ತಾಗಿಲ್ಲ ಅಂತಂದ್ರೆ ಒಂದ್ ಫಿಫ್ಟಿ ಪರ್ಸೆಂಟ್ ತಲೆಗೆ ಹೋಗಿದೆ ಅಂತ ಅನ್ನಿಸ್ತಿದೆ. ಸ್ವಲ್ಪ ತಣ್ಣಗಾಗಿದ್ದಾರೆ ಸುದಿ ಅವರು. ಸೊ ಇವಾಗ ಅಶ್ವಿನಿ ಅವರು ಸ್ವಲ್ಪ ಟ್ರ್ಯಾಕ್ ಅನ್ನ ಚೇಂಜ್ ಮಾಡಿದ್ದಾರೆ. ಲೈಕ್ ಸುದಿ ಅವ್ರ ಕಡೆಯಿಂದ ಧ್ರುವಂತ್ ಅವ್ರ ಕಡೆಗೆ ಬಂದಿದ್ದಾರೆ ಅಂತ ಅನ್ಸ್ತಿದೆ. ಧ್ರುವಂತ್ ಅವ್ರ ಹತ್ರ ಕುತ್ಕೊಂಡು ಹೇಳ್ತಿದ್ದಾರೆ, ಲೈಕ್ ಗಿಲ್ಲಿ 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 ಬಗ್ಗೆ ಮಾತಾಡೋದ್ ಬಿಟ್ಟು ಬೇರೆ ಏನ್ ಏನಕ್ ಬೇಕು ಒಂದು ಟಾಪಿಕ್ ಅಂತೆಲ್ಲ ಹೇಳಿ ನಾವೇ ಅವನನ್ನ ಬೆಳೆಸ್ತಿದೀವಿ ಅನ್ನೋ ರೀತಿ ಮಾತಾಡ್ತಿದ್ದಾರೆ ಧ್ರುವಂತ್ ಅವ್ರ ಹತ್ರ. ಆ್ಯಂಡ್ ಇನ್ನು ಧ್ರುವಂತ್ ಅವ್ರಂತೂ ಒಂದ್ ದಿವಸ ಹೇಗಿರ್ತಾರೋ ಇನ್ನೊಂದ್ ದಿವಸ ಖಂಡಿತವಾಗ್ಲೂ ಆ ರೀತಿ ಇರೋದೇ ಇಲ್ಲ. ಲೈಕ್ ಮೊನ್ನೆ ಒಂದಷ್ಟು ದಿವಸ ರಕ್ಷಿತಾಗೆ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿ ರಕ್ಷಿತಾ ಜೊತೆ ನಿಂತ್ಕೊಂಡ್ರು. ರಕ್ಷಿತಾ ನನ್ನ ತಂಗಿ ಅನ್ನೋ ರೀತಿ ನಡ್ಕೊಂಡ್ರು. ಲೈಕ್ ಮಲ್ಲಮ್ಮಂಗೆ ನನ್ನ ತಾಯಿ ಪಟ್ಟ ಕೊಟ್ಟಿದ್ದೀನಿ, ರಕ್ಷಿತಂಗೆ ನನ್ನ ತಂಗಿ ಸ್ಥಾನ ಕೊಟ್ಟಿದ್ದೀನಿ ಅಂತ ಹೇಳಿ ಆ ರೀತಿ ನಿಂತ್ಕೊಂಡಿದ್ರು. ಸೊ ಇವಾಗ ರಕ್ಷಿತಾಗೆ ಬ್ಯಾಕ್ ಸ್ಟಾಬಿಂಗ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಿದೆ. ಆ್ಯಂಡ್ ರಕ್ಷಿತಾ ನಿಜಕ್ಕೂ ನಾಟಕ ಮಾಡ್ತಿದ್ದಾಳೆ ಅಂತ ಅನ್ನಿಸ್ತಿದ್ಯಾ ನಿಮ್ಗೆ ಬಿಗ್ ಬಾಸ್ ಮನೆಯಲ್ಲಿ? ಅವಳ ವ್ಯಕ್ತಿತ್ವ ಇರೋದೇ ಹಾಗೆ ಆಗಿದ್ರೆ, ಅವಳು ಮಾತಾಡೋ ರೀತಿನೇ ಅದು ಅಂತ ಆಗಿದ್ರೆ ಅಫ್ಕೋರ್ಸ್ ನಾಟಕ ಮಾಡ್ತಿದ್ರು ಅದ್ರಲ್ಲಿ ಏನ್ ತಪ್ಪಿದೆ? ಕೆಟ್ಟ ರೀತಿ ಏನ್ ನಾಟಕ ಮಾಡ್ತಿದ್ದಾಳೆ? ಅವಳು ಮಾತಾಡುವಂತಹ ಸ್ಲ್ಯಾಂಗ್ ಇಂದನೇ ಅವಳು ಇಷ್ಟು ದಿವಸ ಫೇಮಸ್ ಆಗಿ ಬಂದಿರೋಂಥವಳು. ಸೊ ಆ ಸ್ಲ್ಯಾಂಗನ್ನೇ ಬಿಟ್ಬಿಡು ಅಂತಂದ್ರೆ ಅವಳು ಬಿಗ್ ಬಾಸ್ ಮನೆಗೆ ಬಂದಂತಹ ರೀ ಲೈಕ್ ಒಂದು ದಾರಿನ ಮರ್ತೋದು ಮರ ಮರ್ತೋಗೋ ರೀತಿ ಅಲ್ವಾ? ಲೈಕ್ ನಾನು ಈ ಒಂದು ದಾರಿನಲ್ಲಿ ಬೆಳ್ಕೊಂಡು ಬಂದಿದ್ದೀನಿ, ಸೊ ಆ ದಾರಿನ ಬಿಟ್ಟು ನಡಿ ಅಂದ್ರೆ ಅವಳು ರಕ್ಷಿತಾಗ ಹೇಗಾಗುತ್ತೆ ಅದು? ಹೇಗ್ ಸಾಧ್ಯ ಅದು ಆ ದಾರಿನ ಬಿಟ್ಟು ನಡೆಯೋದಕ್ಕೆ? ಅವಳು ಜನಗಳಿಗೆ ಇಷ್ಟ ಆಗಿರೋದು ಈ ಒಂದು ಸ್ಲ್ಯಾಂಗ್ ಇಂದಾನೆ. ಕನ್ನಡನ ಹೆಂಗೆಂಗೋ ಮಾತಾಡಿ, ಲೈಕ್ ತಪ್ಪು ಮಾತಾಡಲ್ಲ, ಕರೆಕ್ಟಾಗಿ ಮಾತಾಡ್ತಾಳೆ. ಸೊ ಕನ್ನಡನ ಹೆಂಗೆಂಗೋ ಮಾತಾಡಿ ಫೇಮಸ್ ಆಗಿರುವಂಥವಳು ರಕ್ಷಿತಾ. ಸೊ ಅದನ್ನೇ ಬಿಟ್ಟು ಜನಗಳಿಗೆ ನಾನು ಹೇಗೆ ಇಷ್ಟ ಆಗಿದ್ದೀನೋ ಆ ರೀತಿನ ಬಿಟ್ಟು ಬದುಕು ಅಂತಂದ್ರೆ ಅದು ಹೇಗೆ ಸಾಧ್ಯ ಆಗುತ್ತೆ ಅವಳಿಗೆ? ಅವಳು ನಾಟಕ ಆಡ್ತಿದ್ದಾಳೆ, ನಾಟಕ ಆಡ್ತಿದ್ದಾಳೆ, ನಾಟಕ ಆಡ್ತಿದ್ದಾಳೆ ಅಂತ ಹೇಳಿ ಸುಮ್ಮನೆ ಅವ್ರ ಬೇರೆ ಕಂಟೆಸ್ಟೆಂಟ್ಗಳ ತಲೆನಲ್ಲೆಲ್ಲ ಧ್ರುವಂತವ್ರು ತುಂಬ್ತಿದ್ದಾನೆ. ಆಫ್ ನಾಟಕ ಆಡ್ಕೊಂತಿದ್ರೆ ಆಡ್ಕೊಂಡ್ಲಿ ಬಿಡು ಗುರು, ನಿನ್ಗೆ ಏನ್ ಪ್ರಾಬ್ಲಮ್ ಆಗ್ತಿದೆ? ಆ ಹುಡುಗಿ ನಾಟಕ ಆಡ್ತಿದ್ರೆ ಅದು ಜನಗಳ ಕಣ್ಮುಂದೆ ಬರುತ್ತೆ, ಜನಗಳು ಓಟ್ ಹಾಕ್ಬೇಕೋ ಬೇಡೋ, ಅವಳನ್ನ ಉಳ್ಸ್ಕೊಳ್ಬೇಕೋ ಬೇಡೋ ಅಂತ ಹೇಳಿ ಜನಗಳು ಡಿಸೈಡ್ ಮಾಡ್ತಾರೆ. ನೀನ್ ಯಾರು ಗುರು ಅವಳು ನಾಟಕ ಆಡ್ತಿ? ಸರಿ ನಾಟಕ ಆಡ್ತಿದ್ಯ, ಏನ್ ಏನು ಜನಗಳಿಗೆ ಏನ್ ಪೌಡ್ರ ಮಾಡೋಕ್ ಹೋಗ್ತಿದ್ಯಾ? ಅವಳು ನಾಟಕ ಆಡ್ತಿದ್ದಾಳೆ ಸರಿ ಓಕೆ, ನಿನ್ನಿಂದ ನಿನ್ನ ವ್ಯಕ್ತಿತ್ವ ಏನೇ, ನಿನ್ ವ್ಯಕ್ತಿತ್ವ ಏನಾಗ್ತಿದೆ ಇಲ್ಲಿ?
ಬೇರೆ ಕಂಟೆಸ್ಟೆಂಟ್ಗಳನ್ನ ತುಳಿತಿರೋ ನೀನು ಇಲ್ಲಿ. ಬಟ್ ನೀನು ಹೋಗಿ ಹೇಳ್ತಿದ್ಯಾ ಇವತ್ತು ಪ್ರೋಮೋನಲ್ಲಿ ನೋಡಿದಾಗ ಗಿಲ್ಲಿಗೆ ಹೋಗಿ ಹೇಳ್ತಿದ್ಯಾ ಬೇರೆ ಕಂಟೆಸ್ಟೆಂಟ್ಗಳನ್ನ ಬೇರೆ ಕಂಟೆಸ್ಟೆಂಟ್ಗಳನ್ನ ಹೀಯಾಳಿಸಿ ಬೇರೆ ಕಂಟೆಸ್ಟೆಂಟ್ಗಳನ್ನ ಕೆಳಗಾಕಿ ನೀನು ಕಾಮಿಡಿ ಮಾಡೋದು ವರ್ಸ್ಟ್ ಅಂತ ಹೇಳಿ ಹೇಳ್ತಿದ್ಯಾ. ನೀನೇ ಇಲ್ಲಿ ವರ್ಸ್ಟ್ ಗೇಮನ್ನು ಆಡ್ಕೊಂಡು ಇಲ್ಲಿ ಗಿಲ್ಲಿಗೆ ಹೋಗಿ ನೀನು ವರ್ಸ್ಟ್ ಅಂತ ಹೇಳೋದ್ರಲ್ಲಿ ಯಾವುದೇ ರೀತಿಯಾದಂತಹ ಅರ್ಥ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಎಸ್, ಅಶ್ವಿನಿ ಮ್ಯಾಮ್ ಬಗ್ಗೆ ಆಗಿರ್ಬೋದು ಅಥವಾ ಧ್ರುವಂತ್ ಅವ್ರ ಬಗ್ಗೆ ಆಗಿರ್ಬೋದು, ತುಂಬಾ ನೆಗೆಟಿವ್ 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 ವೈಬ್ಸ್ ಬರ್ತಿದೆ ಬಿಗ್ ಬಾಸ್ ಮನೆಯಲ್ಲಿ. ನೋಡೋಣ ಮುಂದೆ ಹೇಗೆ ಆಟ ಆಡ್ತಾರೆ ಅಂತ ಹೇಳಿ. ನಿಮಗೆ ಈ ಒಂದು ಬಿಗ್ ಬಾಸ್ ಶೋನಲ್ಲಿ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಅನಿಸುತ್ತೆ? ಆ್ಯಂಡ್ ಈ ರಿಷಾ ಮತ್ತು ರಾಶಿಕಾ ಪ್ಲ್ಯಾನ್ ಮಾಡ್ತಿದ್ದಾರಲ್ಲ, ಗಿಲ್ಲಿನ ಹೊಡಿಬೇಕು ಅಂತಂದರೆ ಕಾವ್ಯನ ಟಾರ್ಗೆಟ್ ಮಾಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ತಿದ್ದಾರಲ್ಲ, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತೀರಾ ವಿಡಿಯೋನ ನೋಡಿದ್ರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Take care. Bye bye.